ತಂದು ನಾವು ಅದನ್ನ ಅಲ್ಲಿಂದ ಹೋಗಿ ಅಷ್ಟು ದುಡ್ಡು ಕೊಟ್ಟು ತಂದಾಗ ಇದು ನನಗೆ 8 ಕೆಜಿ ಬಂತು ಅಂತಂದ್ರೆ ನನಗೆ ಇದು ಲಾಭನೇ.
ಹೌದು, ಈಗ 6-7 ಸಾವಿರ ರೂಪಾಯಿ ಮರಿಗೆ ಹಾಕೋ ಬಂಡವಾಳ ಕೂಡ ಕಡಿಮೆ ಆಯಿತು.
ಆ ಲಾಭ ಇದು ಉಳಿಯುತ್ತೆ. ಆ ಉದ್ದೇಶ ಜನ ಜಾಸ್ತಿ ಕಸಿಮರಿನ ಸ್ವಲ್ಪ ಜನ ಇಷ್ಟಪಡುತ್ತಾರೆ.
ಹಾಗಾದ್ರೆ ಇವು ಓಕೆ.
ನಾನು ನೋಡ್ದಂಗೆ 50% ಜನ ಕಸಿಮರಿ ಇಷ್ಟಪಟ್ಟರೆ 50% ಪರವಾಗಿಲ್ಲಪ್ಪ ನಮ್ಗೇನ್ ಬೀಜದ ಮರಿ ಆದ್ರೂ ಅನ್ನೋ ಜನ ಇರ್ತಾರೆ. ಇನ್ನು ಈಗ ಅಲ್ಲಿಕ್ಕಿದ್ದಾನೆ, ಎಲ್ಲಾರು ಬಂದಾರ ನೋಡಿದ್ರೆ ಫಸ್ಟ್ ಇದನ್ನೇ ಸೆಲೆಕ್ಟ್ ಮಾಡೋದು.
ಹಾಂ,
ನಾನು ಹೇಳ್ತೀನಿ ಅದು ಇಲ್ಲ ಬ್ರೀಡರ್ ಅದು.
ಏ ತುಂಬ ಚೆನ್ನಾಗಿದೆ.
ಹೌದೌದು, ಫಸ್ಟ್ ಇದನ್ನ ಸೆಲೆಕ್ಟ್ ಮಾಡ್ತಾರೆ ಬ್ರೀಡರ್ ಅಂತ ಹೇಳಿ. ಬಹಳ ಒಂಥರ ಮೃದು ಸ್ವಭಾವಿ ಹೇಳ್ಬೇಕು ಅಂದ್ರೆ.
ಹಾಂ,
ಅಲ್ಲಿ ಯಾವ ಶೆಡ್ ಅಲ್ಲಿ ಮರಿ ಕಟ್ಟಿರಲ್ಲ ಇದನ್ನ, ಆ ಶೆಡ್ಗಳ ಹಿಂಭಾಗದಲ್ಲಿ ಪೂರ್ತಿ ಕೂದಲುಗಳು ಉದುರಿರುತ್ತೆ.
ಓಕೆ ಓಕೆ.
ಒಟ್ಟು 1.5-2 ವರ್ಷ ಕಳೆದ್ರು ನನಗೆ 25ರಿಂದ 30 ಕೆಜಿ ವೇಟ್ ಇದ್ದಾವೆ.
ಹಾಂ ಹಾಂ,
ನಾನೀಗ ತಂದು ಒಂದ್ ತಿಂಗಳಾಗಿದೆ, ಅವೇ ಆಲ್ರೆಡಿ 25-28 ಕೆಜಿ ತನಕ ಮರಿ ತೂಕ ಬರ್ತಾ ಇದೆ ನನಗೆ.
ಓಕೆ.
ಇಲ್ಲಿ kenguri ಬಂದಾಗ ವಸ್ತು ಈ ಎಲ್ಲ ಇದನ್ನ ಫಾರಂ ಮರಿ ಫಾರಂ ಮರಿ ಅಂತಾನೆ ತಿಳ್ಕೊಂಡಿರ್ತಾರೆ. ಹಂಗ ಆ ಒಂದು ಉದ್ದೇಶ ಇದ್ದಾಗ ನಾನೇನ್ ಮಾಡಿದೆ, ಇಲ್ಲಿ ಮಟನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಟ್ಟು ಶೆಡ್ ಅಲ್ಲಿ ಪಾರ್ಟ್ ಇರೋದು ಬೆಸ್ಟ್ ಸರ್ ನನ್ನ ಪ್ರಕಾರ. ಪಾರ್ಟ್ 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 ಇರ್ಬೇಕು. ಅವ್ರು ಎಷ್ಟೇ ಮಾಡ್ಲಿ ಇರ್ಲಿ, 10 20 ಮಾಡಿದ್ರು 20ರಲ್ಲಿ ಒಂದ್ 2 ಪಾರ್ಟನ್ನ ಇರ್ಬೇಕು ತಡಿಗೆ ಆ ತರ. ಸರ್ ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಚೇತನ್ ಕುಮಾರ್ ಅಂತ ಹೇಳ್ಬಿಟ್ಟು, ರಾಮಗಟ್ಟೆ ಗ್ರಾಮ, ಹಂದನಕೆರೆ ಹೋಬಳಿ, Chiknayakanahalli taluk, Tumakuru district sir.
Okay sir, ಇಲ್ಲಿ ಏನೇನೆಲ್ಲ ಸಾಕಾಣಿಕೆ ಮಾಡ್ತಿದ್ದೀರಿ ಸರ್?
ಹಾಂ ಸರ್, ನಾವು ಸದ್ಯಕ್ಕೆ ಈಗ ಟಗರುಗಳು ಸಾಕಾಣಿಕೆ ಮಾಡ್ತಾ ಇದ್ದೀವಿ. kenguri ಟಗರುಗಳು ನಾವು ಮೇಜರ್ ಆಗಿ ಸಾಕಾಣಿಕೆ ಮಾಡೋದು. ಬಟ್ ಈಗ ಬಂದವರಿಗೆ ನನ್ನ ಹತ್ರ ಮರಿ ದೊಡ್ಡ ಮರಿಗಳೆಲ್ಲ ಖಾಲಿ ಆಯಿತು. ಆ ಉದ್ದೇಶವಾಗಿ ನಮ್ಮ ಭಾಗದ ವೈಟ್ ಮರಿಗಳನ್ನು ಕೂಡ ಹಾಕೊಂಡಿದ್ದೀನಿ ಸರ್. ಈಗ
ಅಂದರೆ ನಿಮ್ಮ ಭಾಗದಂದರೆ ನಾಟಿ ಮೇಕೆ ಕುರಿಗಳು.
ನಾಟಿ ಅಂದ್ರೆ ಇವು ನಾಟಿನೇ ಸರ್. ಕೆಂಗುರಿನೂ ನಾಟಿ ಅಂತ ನಾಟಿ ಅಲ್ಲ ಅಂತಲ್ಲ, ಅವೇನಾದ್ರು ಹೊಸಪೇಟೆ ಭಾಗ ಬರೋದು ನಾಟಿ.
ಹೌದು. ಹ್ಞೂ,
ಈ ಬಂದ್ಬಿಟ್ಟು ಚಿಕ್ಕನಾಯಕನಹಳ್ಳಿ, ನಮ್ಮ ಚಿಕ್ಕನಾಯಕನಹಳ್ಳಿ ಭಾಗದ ನಾಟಿ ಈ ಮರಿಗಳು.
ಓಕೆ ಸರ್. ಮೊದಲಿಗೆ ಸರ್, ನೀವು ಏನು ಮಾಡ್ಕೊಂಡಿದ್ರಿ, ಈ ಕುರಿ ಸಾಕಾಣಿಕೆಗೆ ಹೇಗೆ ಬಂದ್ರಿ ಸರ್?
ಹಾ ಸರ್. ಹಾ ಸರ್. ಸರ್ ನಾನಂತಂದ್ರೆ ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಒಟ್ಟು 10 ವರ್ಷ ಡ್ಯೂಟಿ ಮಾಡಿ ಅಲ್ಲಿಂದ ಏನಾದ್ರು ಸ್ವಂತವಾಗಿ ಏನಾದ್ರು ಮಾಡ್ಬೇಕು ಅಂತೇಳಿ ನಾನು ಈ ಫೀಲ್ಡಿಗೆ ಬಂದ್ವಿ ಸರ್. ಬಂದಾಗ ಜಮೀನ್ ತಗೊಂಡು ಇದು ಗೊಬ್ಬರಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಟಗರ್ ಕಾನ್ಸೆಪ್ಟ್ ಬಂತು. ಫಸ್ಟು ಮೇಕೆ ಕಾನ್ಸೆಪ್ಟ್ ಬಂತು. meke sakanike ಅದೊಂದು ಒಂದು ವರ್ಷ ಸಾಕಿದ್ವಿ 10 ಮೇಕೆಗಳನ್ನ. ಅದರಲ್ಲೂ ಹೆಚ್ಕೊಂಡು, ಬಟ್ ಅದು ಮೇಕೆ ಸ್ವಲ್ಪ ಬೈಲಡ್ಡಾಡ ಜಾತಿ ಇರೋದ್ರಿಂದ ಸ್ವಲ್ಪ ಅದ್ರ ಹಿಂದೆ ಓಡಾಡೋದು ಎಲ್ಲ ಸ್ವಲ್ಪ ಹಿಂಸೆ ಅನಿಸ್ತು. ಹಂಗಾಗಿ ನಾವೇನಾದ್ರೂ ಶೆಡ್ ತರ ಮಾಡಿ ಏನಾದ್ರು ಮಾಡೋಣ ಅಂತೇಳಿ ಟಗರಿಗೆ ಬಂದ್ವಿ. ಟಗರಿಗೆ ಬಂದಾಗ ನಮ್ಮ ಲೋಕಲ್ ಚಿಕ್ಕನಾಯಕನಹಳ್ಳಿ ಭಾಗದ ನಮ್ದೇನ್ ಟಗರುಗಳಿದೆ ಅವನ್ನ ಹಾಕೊಂಡ್ವಿ. ಅದ್ರಲ್ಲಿ ಸ್ವಲ್ಪ ಯಾಕೋ ಗ್ರೋತ್ ಅಷ್ಟು ಇದನ್ನಿಸ್ತಿಲ್ಲ. ಮತ್ತೇನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಇದೇ ತರ ಯಾರೊಬ್ರು ಸಜೆಸ್ಟ್ ಮಾಡಿದ್ದು kenguri ಅಂತ. ಅವಾಗ್ಲಿಂದ ಇಲ್ಲಿಗೆ ಒಂದ್ 2 ವರ್ಷದ ಹಿಂದೆಯಿಂದ kenguri ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಇದುವರೆಗೂ kenguri ಮಾಡ್ತಾ ಇರ್ತೀವಿ. ಜೊತೆಗೆ ಇವು ಇರ್ತವೆ, ಅವು ಇರ್ತವೆ ಸರ್, ಎರಡು ತರದ ಮರಿಗಳು ಇರ್ತವೆ.
ಓಕೆ ಸರ್, ಅಂದರೆ ನೀವು ಹೇಳಿದ್ರೆ ಮೊದಲಿಗೆ ನೀವು ನೆಲದಲ್ಲೇ ಸಾಕ್ತೀರಾ, ಈ ಥರ ಶೆಡ್ ಎಲ್ಲ ಏನು ಮಾಡಿರಲ್ವಾ?
ಇಲ್ಲ ಇಲ್ಲ, ಶೆಡ್ ಎಲ್ಲ ಏನಿರುತ್ತೆ ಸರ್, ಫಸ್ಟ್ ನೆಲದಲ್ಲೇ ಸಾಕ್ತಾ ಇದ್ವಿ. ಅದಾದ್ಮೇಲೆ ಸ್ವಲ್ಪ ನಮಗೆ ರಿಸ್ಕ್ ಕಂಟ್ರೋಲ್ ಮಾಡ್ಕೊಳೋದಕ್ಕೋಸ್ಕರ ಶೆಡ್ ಮಾಡ್ಕೊಂಡು ಈಗ ಶೆಡ್ ಅಲ್ಲೇ ಸಾಕಾಣಿಕೆ ಮಾಡ್ತಾ ಬರ್ತಾ ಇದೀವಿ ಸರ್ ಈಗ.
ಓಕೆ ಸರ್, ಮತ್ತು ನೀವು ಇನ್ನೊಂದು ಮಾತು ಹೇಳಿದ್ರಿ, ನಿಮ್ಮ ಭಾಗದ ಕುರಿಗಳು ಏನು ಅಷ್ಟು ಲಾಭ ಬರಲ್ಲ ಅಂತ, ಯಾಕೆ ಇರ್ಬೋದು ಸರ್?
ಹೌದು ಸರ್. ಲಾಭ ಬರುತ್ತೆ ಸರ್, ಬರಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾವು ಅನ್ಕೊಂಡಷ್ಟು ಲಾಭ ಬರಲ್ಲ. ಯಾಕೆಂದ್ರೆ ನಾವು ಹಾಕಿದ್ದು ಇನ್ವೆಸ್ಟ್ಮೆಂಟ್ನು ನಾವು ಯೋಚನೆ ಮಾಡ್ಬೇಕು. ನಾವು ಬರೀ ನಮ್ಮ ಕೂಲಿಗೆ ಬರ್ತಾ ಐತೆ ಅನ್ನೋದಕ್ಕಿಂತ ಇನ್ವೆಸ್ಟ್ಮೆಂಟ್ಗೆ ಈಗೆಲ್ಲೋ ಬಡ್ಡಿ ತಂದು ಹಾಕಿರ್ತೀವಿ, ಆ ಬಡ್ಡಿಗೆ ಇದಾಗುತ್ತಾ ಅನ್ನೋದೊಂದು ಯೋಚನೆ ಮಾಡ್ಬೇಕು. ಹಂಗಾಗಿ ನಮಗೆ ಮಿನಿಮಮ್ ತೂಕ ಬರ್ಬೇಕಾಗುತ್ತೆ ನಾವು ಅನ್ಕೊಂಡಷ್ಟು.
ಈ ಮರಿಗಳು ನಾನು ಅನ್ಕೊಂಡಷ್ಟು ತೂಕ ಬರ್ಲಿಲ್ಲ. ಫಸ್ಟ್ ಕುರಿನೂ ಮಾಡಿದ್ವಿ, ಕುರಿ ಮಾಡಿ ಕುರಿಲಿ ಇದ್ ಮಾಡೋಣ ಅಂತ ಮಾಡಿದ್ವಿ. ಬಟ್ ಅದು ಶೆಡ್ಡಲ್ಲಿ ಸಾಕುವಾಗ ಸ್ವಲ್ಪ ಹಿಂಸೆ ಅನಿಸ್ತು. ಹಂಗಾಗಿ ಈಗ ಪೂರ್ತಿ ಟಗರು ಮಾಡ್ಕೊಂಡಿದ್ವಿ. ಜೊತೆ ಕೆಂಗುರಿನೇ ಈಗ ಇದನ್ನ ಬ್ರೀಡಿಂಗ್ ಪರ್ಪಸ್ ಮಾಡೋಣ ಅಂತೇಳಿ ಈಗ ಹೆಚ್ಚಿಸ್ಕೊಂಡು ಹೋಗ್ತಾ ಇದೆ ಸರ್. ಒಂದು ಈಗ ಒಂದು ಬ್ರೀಡಿಂಗ್ ಈಗ ಒಂದು 15 ಇದಾವೆ.
ಅಂದರೆ ಬ್ರೀಡಿಂಗು ಮಾಡ್ತಾ ಇದ್ದೀರಾ? ಓಕೆ
ಅವನ್ನ ಈಗ ಅಂದ್ರೆ ಒಂದೇ ಸಲ ತರೋದಕ್ಕೆ ಏನಾಗುತ್ತೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ ಸ್ಟಾರ್ಟಿಂಗ್ ಟೈಮಲ್ಲಿ. ಹಂಗಾಗಿ ಹಂತ ಹಂತವಾಗಿ 2 3 ಈ ತರ ತಂದು ಹಾಕೊಂಡು ಅವನು ಜಾಸ್ತಿ ಮಾಡ್ಕೊಂಡು ಬ್ರೀಡಿಂಗ್ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ ಸರ್ ಅದು.
ಓಕೆ ಸರ್, ಹಾಗಾದರೆ ನೀವು ಮೊದಲಿಗೆ ಎಷ್ಟು ಕೆಂಗುರಿಗಳಿಂದ ಸ್ಟಾರ್ಟ್ ಮಾಡಿದ್ರ?
ಸರ್ ನಾನು ಸ್ಟಾರ್ಟಿಂಗ್ ಬಂದ್ಬಿಟ್ಟು 30 kenguri ತಂದಂದ್ರೆ 30ನ್ನ ತಂದಾಗ ನಾನು ತಿರ್ಗಾ ಮತ್ತೆ ಒಂದು 4 ತಿಂಗಳು ಗ್ಯಾಪ್ ಬಿಡ್ತಾ ಇದ್ದೆ.
ಹಾಂ,
3 ತಿಂಗಳು ಮಾರ್ಬಿಟ್ಟು ಇನ್ನೊಂದು ತಿಂಗಳು ಈಗ ಮಿಕ್ಕಿದ ಮರಿ ಎಲ್ಲ ಸೇರಿ ಒಂದ್ಸಲಿ ತರ್ತಾ ಇದ್ದೆ. ಅದನ್ನ ನೋಡಿದಾಗ ಸ್ಟಾರ್ಟಿಂಗು ಮಾರಾಟ ಫಸ್ಟು ಎಲ್ಲ ಸಂತೆ ಇದನ್ನ ಕ್ರಿಯೇಟ್ ಮಾಡ್ಕೊಂಡು ಜನಗಳಿಗೆ ಮಾರಾಟ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅವಾಗ ಹಂತ ಹಂತವಾಗಿ 50, 70, ಇವಾಗ 100, 250 ಈ ತರ ಸಾಕಾಣಿಕೆ ಮಾಡಿ ಒಟ್ಟು ಈಗ ಶೆಡ್ ಇರೋದು 200 ಸರ್. ಬಟ್ 200 ಒಂದ್ಸಲಿ ತುಂಬಲ್ಲ. ನಾನು ಏನೇ ತರ 200 ಕೆಪಾಸಿಟಿ ಇದೆ, ಬಟ್ 200 ಒಂದೇ ಸಲ ತುಂಬಲ್ಲ.
ಈ ಶೆಡ್ 200 ಕೆಪಾಸಿಟಿ ಇದೆ.
ಹಂತ ಹಂತವಾಗಿ 50-50 ಮರಿ ಮಾತ್ರನೇ ತಂದು ಹಾಕೊಂಡು ನಾವು ಖಾಲಿ ಆದಂಗೆ ಖಾಲಿ ಆದಂಗೆ ಮತ್ತೆ ತಿರ್ಗಾ ಬ್ಯಾಚ್ ತಂದು ಹಾಕ್ತಾ ಇರ್ತೀವಿ ಸರ್, ಆ ಥರ.
ಓಕೆ ಸರ್, ಮತ್ತು ನೀವು ಈ ನಿಮ್ಮ ಈ ಭಾಗದ ಕುರಿಗಳು ಸಾಕೋದಾದ್ಮೇಲೆ ಅದಾದ್ಮೇಲೆ ಕೆಂಗುರಿನೇ ಎಂತ ಆಯ್ಕೆ ಮಾಡ್ಕೊಂಡ್ರೆ ಸರ್?
ಹಾಂ ಸರ್. kenguri ಏನಕ್ಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ನಾನು ಸುಮಾರು ನಾನೇನಂತಂದ್ರೆ ಈಗಲೂ ಶೆಡ್ಗಳು ಓಡಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಮತ್ತೆ ಏನ್ ಚೇಂಜಸ್ ಆಗ್ತಾ ಐತೆ ನೋಡ್ತಾ ಇರ್ತೀನಿ ಬೇರೆ ಶೆಡ್ಗಳಲ್ಲೆಲ್ಲ. ಆ ತರ ಒಂದ್ ನೋಡ್ಬೇಕಾದ್ರೆ ಕೆಂಗುರಿನೇ ಜಾಸ್ತಿ ಯಾಕೆ ಜನ ಸೆಲೆಕ್ಷನ್ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದ್ಸಲಿ ನೋಡೋಣ ಅಂತ 30 ಮರಿ ತಗೊಂಬಂದೆ. ಅದನ್ನ 15 ದಿನಕ್ಕೆ ಒಂದ್ಸಲಿ ನಾನು ಇದನ್ ಮಾಡ್ತಾ ಹೋದೆ ಸರ್, ಅದೇನಾಗ್ತಾ ಇದೆ ಅಂತ ಹೇಳಿ ಅದ್ರಲ್ಲಿ ಅಪ್ಡೇಟ್ ಮಾಡ್ಕೊಂತ ಏನಾಗ್ತಾ ಇದೆ ಏನಾಗ್ತಾ ಇದೆ ಅಂತ ಹೇಳಿ ತೂಕ
ಅಂದರೆ ಬೇರೆ ಶೆಡ್ಗಳಿಂದ ಕೂಡ ತಿಳ್ಕೊತಾ ಇದ್ರು
ಮಾಡ್ತಾ ಮತ್ತೆ ನನ್ನ ಶೆಡ್ ಅಲ್ಲೇ ತೂಕ ಚೆಕ್ ಮಾಡ್ತಾ ಹೋದೆ 15 ದಿನಕ್ಕೆ. ಈಗಲೂ 15 ದಿನಕ್ಕೆ ತೂಕ ಚೆಕ್ ಮಾಡ್ತೀನಿ ನಾನು. ಆ ತರ ಚೆಕ್ ಮಾಡಿದಾಗ ಆ ಮರಿ ಬಂದ್ಬಿಟ್ಟು 5 ರಿಂದ 7 ಕೆಜಿ ಅವರೇಜ್ ವೆಯ್ಟ್ ಬಂತು ತಿಂಗಳಿಗೆ.
ತಿಂಗಳಿಗೆ.
ತಿಂಗಳಿಗೆ ನಮ್ಮ ಮರಿ ಬಂದ್ಬಿಟ್ಟು 3 ರಿಂದ 4 ಕೆಜಿ ವೆಯ್ಟ್ ಬಂತು. ಅಲ್ಲಿಗೆ ನಮ್ಗೆ ಒಂದ್ 3 ಕೆಜಿ 4 ಕೆಜಿ ವೇರಿಯೇಷನ್ ಆಗ್ಬಿಡ್ತು ತೂಕ.
ಓಕೆ
ಅದ್ರಲ್ಲಿ ಡಬಲ್ ಆದಂಗೆ ಲೆಕ್ಕ ಆಗೋಯ್ತು ನನಗೆ.
ಓಕೆ ಸರ್,
ಆ ಉದ್ದೇಶವಾಗಿ kenguri ಬೆಸ್ಟ್ ಅಲ್ಲ. ಮತ್ತೆ ಕೊಡ ಫೀಡ್ ಎರಡು ಸೇಮ್, ಕೊಡ ಫೀಡ್ ಎರಡು ಸೇಮ್ ಇರೋದ್ರಿಂದ ಕೆಂಗುರಿಗೆ ಹೋಗಿದ್ದು ಮತ್ತೆ ತಿರ್ಗಾ ಕೆಂಗುರಿನೇ ಕಂಟಿನ್ಯೂ ಮಾಡ್ಕೊಂಡ್ಬರ್ತಾರೆ. ಬಟ್ ನಮ್ಮ ಭಾಗದಲ್ಲಿ ಬಂದ್ರೆ ಕೆಲವರು ಏನ್ ಮಾಡ್ತಾರೆ, ಇಲ್ಲ ಅದೇ ಮರಿ ಬೇಕು ಅಂತಾರೆ. ಏನಂತಂದ್ರೆ ಇದು ಕಡಿಮೆ ಏಜ್ಗೆ ಒಳ್ಳೆ ತೂಕ ಬರುತ್ತೆ. ಅಂದ್ರೆ ಸುಮಾರು ಒಂದ್ 8 ರಿಂದ 9 ತಿಂಗಳಿಗೆ ಒಂದ್ ನಾವು 40 ಕೆಜಿಗೆ ತಗೊಂಡೋಗ್ಬಿಡ್ತೀವಿ. ಈ ಮರಿಗಳು ನಮ್ಮ ಈ ಭಾಗದ ಮರಿಗಳು ವರ್ಷ ವರ್ಷ ದಾಟಿರ್ತವೆ, ಅಲ್ಲಿ ಇಟ್ಟಿರ್ತವೆ. ಕೆಲವರು ಅಲ್ಲಿ ಇಟ್ಟಿರೋರ್ನ ಇಷ್ಟಪಡೋದ್ರಿಂದ ಈ ಮರಿಗಳನ್ನ ಹಾಕಂತೀವಿ. kenguri ಮರಿಗಳು ಒಂದ್ 8 ರಿಂದ 9 ತಿಂಗಳಿಗೆ ಅವು ಸೇಲ್ ಆಗ್ತವೆ. ಹಂಗಾಗಿ ಆ ಮರಿಗಳನ್ನ ಹಾಕಂತೀವಿ. ನಮಗೆ ತೂಕ ಬರೋದು ಮೈನ್. ಶೆಡ್ಡಲ್ ಸಾಕಲ್ಲ ಯಾರೇ ಆಗ್ಲಿ ತೂಕ ಬಂದ್ರೆ ಮಾತ್ರನೇ ವರ್ಕೌಟ್ ಆಗುತ್ತೆ. ಯಾಕಂದ್ರೆ ಫೀಡ್ ಹಾಕಿ ಅವ್ರು ಬೆಳೆಸಿರ್ತಾರೆ, ಮೇವು ಫೀಡ್ ಪ್ರತಿಯೊಂದಕ್ಕೂ ಖರ್ಚು ಮಾಡ್ತಿರ್ತಾರೆ. ಆ ಉದ್ದೇಶವಾಗಿ
ಹಾಗಾದರೆ ಇವಾಗ ಎಷ್ಟು ನಿಮ್ಮ ಹತ್ರ ಕೆಂಗುರಿಗಳು ಎಷ್ಟಿದಾವೆ ಸರ್?
ಸರ್. ಈಗ ಸದ್ಯದ ಇದರಲ್ಲಿ ಅಂದ್ರೆ ಇನ್ನು ಈಗ ಸಾಕಾಣಿಕೆ ಮರಿಗಳು ತಂದು ಈಗ 1.5 ತಿಂಗಳಾಯ್ತು. ಈಗ ಇವೊಂದು 60 ಮರಿ ಇದಾವೆ ಸರ್ ನನ್ನ ಹತ್ರ.
60. ಅದರಲ್ಲಿ ಏನಾದ್ರು ಬ್ಯಾಚ್ ವೈಸ್ ಇದೆಯಾ ಹೇಗೆ ಸರ್?
60 ಮರಿ ಇದಾವೆ. ಹೌದು, ಅಂದ್ರೆ ಬ್ಯಾಚ್ ವೈಸ್ ಅಂದ್ರೆ ನಾನು ದೊಡ್ಡವನು ಸಪ್ರೇಟ್, ಸಣ್ಣ ಸಪ್ರೇಟ್ ಮಾಡ್ತೀನಿ ಸರ್. ಈ ಭಾಗದಲ್ಲಿ ಇರೋವೆಲ್ಲ 20 ಕೆಜಿ ಮೇಲ್ಗಡೆ ಮರಿಗಳು
ಅಂದರೆ ನೀವು ತಗೊಳ್ಳೋ ಬ್ಯಾಚಲ್ಲೇ ಏನಾದರೂ ಸಣ್ಣ ಮರಿದ್ರೆ ಅವನ್ನ ಸಪ್ರೇಟ್ ಮಾಡ್ಬಿಡ್ತೀರಾ?
ಸಪ್ರೇಟ್ ಮಾಡ್ಬಿಡ್ತೀವಿ. ಯಾಕಂದ್ರೆ ಸಣ್ಣ ಮರಿಗಳು ದೊಡ್ಡ ಮರಿಗಳು ಸಣ್ಣ ಮರಿಗಳನ್ನ ತಿನ್ನೋದಕ್ ಬಿಡಲ್ಲ. ಸಣ್ಣ ಮರಿ ಬರೀ ಹಿಂದೆ ಉಳ್ಕೊಂಡು ಹಿಂದೆ ಉಳ್ಕೊಂಡು ಅದು ಅಲ್ಲೇ ಇರುತ್ತೆ. ಹಂಗಾಗಿ ನಾವು ಡಿವೈಡ್ ಮಾಡಿರೋದ್ರಿಂದ ಏನ್ ಹೆಲ್ಪ್ ಆಗುತ್ತೆ ಅಂತಂದ್ರೆ ಸಣ್ಣ ಮರಿಗೂ ಫೀಡ್ ಸಿಗೋದ್ರಿಂದ ಸಣ್ಣ ಮರಿ ಗ್ರೋತ್ ಬರುತ್ತೆ. ಮತ್ತೆ ಇವು ಅದನ್ನ ಡಾಮಿನೇಟ್ ಮಾಡುತ್ತೆ, ಅಂದ್ರೆ ತುಳಿಯುತ್ತೆ, ಇದ್ ಮಾಡುತ್ತೆ, ಹಿಂಸೆ ಮಾಡುತ್ತೆ. ಹಂಗಾಗಿ ಅದು ಬಹಳ ಇವರು ಸವಾಸಕ್ಕೆ ಹೋಗೋದ್ ಬೇಡ ಅಂತೇಳಿ ಇವು ತಿಂತಾ ಇದ್ರೆ ಅವು ಸುಮ್ಮನೆ ಸೈಡಾಗಿ ನಿಂತಿರ್ತವೆ.
Okay sir.
ಹಂಗಾಗಿ ಸಪ್ರೇಟ್ ಮಾಡೋದು ಸ್ವಲ್ಪ ಬೆಸ್ಟ್ ನನ್ನ ಪ್ರಕಾರ. ತೀರಾ ಸಣ್ಣ ಯಾವ್ದು ತೆಗೆದು ಬಿಡ್ಬೇಕು, ಸಪ್ರೇಟ್ ಬೇರೆ ಫುಡ್ ಹಾಕೋ ವ್ಯವಸ್ಥೆ ಮಾಡ್ಬೇಕು ಅವಕ್ಕೆ. ಒಟ್ಟು ಶೆಡ್ ಅಲ್ಲಿ ಪಾರ್ಟ್ ಇರೋದು ಬೆಸ್ಟ್ ಸರ್ ನನ್ನ ಪ್ರಕಾರ. ಪಾರ್ಟ್ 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 ಇರ್ಬೇಕು. ಅವ್ರು ಎಷ್ಟೇ ಮಾಡ್ಲಿ ಇರ್ಲಿ, 10 20 ಮಾಡಿದ್ರು 20ರಲ್ಲಿ ಒಂದ್ 2 ಪಾರ್ಟನ್ನ ಇರ್ಬೇಕು ತಡಿಗೆ ಆ ತರ.
ಓಕೆ ಸರ್, ಹಾಗಾದ್ರೆ ನೀವು ಮೊದಲಿಗೆ ಹೇಳಿದ್ರೆ ಮಾರ್ಕೆಟಿಂಗ್ನ ಕ್ರಿಯೇಟ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂಡೆ ಅಂತ, ಯಾವ ರೀತಿ ಎಲ್ಲ ಮಾರ್ಕೆಟ್ನ ನೀವು ಕ್ರಿಯೇಟ್ ಮಾಡ್ಕೊಂಡ್ರಿ ಸರ್?
ಹಾ ಸರ್, ಹೌದು ಸರ್. ಸರ್, ಮಾರ್ಕೆಟ್ ಕ್ರಿಯೇಟ್ ಅಂದ್ರೆ ಜನಗಳಿಗೆ ವಿಚಾರ ಗೊತ್ತಿರಲ್ಲ. ಈಗ ನಾವೇನ್ ಶೆಡ್ ಮಾಡಿದೀವಿ ಅದ್ರ ಬಗ್ಗೆ ಜನಗಳಿಗೆ ವಿಚಾರ ಗೊತ್ತಿರಲ್ಲ. ಒಬ್ರಿಂದ ಒಬ್ರು ಬಾಯಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಮತ್ತೆ ನಮ್ಗೆ ಏನಾಗುತ್ತೆ, ಸ್ಟಾರ್ಟಿಂಗ್ ಇಲ್ಲಿ kenguri ಬಂದಾಗ ವಸ್ತು ಈ ಎಲ್ಲ ಇದನ್ನ ಫಾರಂ ಮರಿ ಫಾರಂ ಮರಿ ಅಂತಾನೆ ತಿಳ್ಕೊಂಡಿರ್ತಾರೆ. ಹಂಗ ಆ ಒಂದು ಉದ್ದೇಶ ಇದ್ದಾಗ ನಾನೇನ್ ಮಾಡಿದೆ, ಇಲ್ಲಿ ಮಟನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಮರಿನ ಕಟ್ ಮಾಡ್ಬಿಟ್ಟು ಮಟನ್ ಕೊಡೋದಕ್ಕೆ. ಯಾಕಂದ್ರೆ ಬ್ಯಾಡ್ ಒಪಿನಿಯನ್ ಇರುತ್ತೆ ಅದ್ರ ಬಗ್ಗೆ, ಹಂಗಿರುತ್ತೆ ಮಟನ್ ಹಿಂಗಿರುತ್ತೆ ಚೆನ್ನಾಗಿರಲ್ಲ ಅಂತ ಹೇಳಿ ಇರುತ್ತೆ. ಆ ವಿಚಾರವಾಗಿ ನಾನು ಯಾವಾಗ ಮಟನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಮಟನ್ ಟೇಸ್ಟ್ ಮಾಡಿದ್ರೆ ಮತ್ತೆ ಮತ್ತೆ ಬರೋದಕ್ಕೆ ಶುರು ಆದ್ರು. ಯಾಕೆಂದ್ರೆ ಇವು ನಾವೇನ್ ಅವ್ರಿಗೆ ಒಪ್ಪಿಸ್ಬೇಕಾಗಿಲ್ಲ, ಅಂದ್ರೆ ನಾಟಿ ಮರಿ ನಾಟಿ ಮರಿ ಅಂತ. ಇವು ಕೊಪ್ಪಳ, ಗಂಗಾವತಿ, ಮತ್ತೆ kukanapalli, ಸಿನ್ನೂರು ಆ ಭಾಗದ ನಾಟಿ ಮರಿಗಳು ಇವು. ಬಟ್ ನಮ್ ಭಾಗ ಹೌದು, ಆ ಭಾಗದ ನಾಟಿ ಮರಿ ಇವು.
ಮಂದೆ ಕುರಿಗಳು.
ಬಟ್ ನಮ್ ಭಾಗಕ್ಕೆ ವಸ್ತು.
ಹೌದು
ಹಂಗಾಗಿ ಇವು ಯಾವ್ದೇ ಹೊಸದ್ ಬಂದ್ರು ಸ್ವಲ್ಪ ಜನಕ್ಕೆ ಭಯ ಇರುತ್ತೆ, ಏನು ಎತ್ತ ಅಂತ ಹೇಳಿ.
ಹೌದು.
ಬಟ್ ಏನಂತಂದ್ರೆ ಇವು ಸ್ವಲ್ಪ ಅವ್ರಿಗೆ ಎಳೆ ಮರಿ ಅನ್ಸುತ್ತೆ. ಅಂದ್ರೆ ಮನೆ ಫಂಕ್ಷನ್ಗಳು ಇದು ಬಹಳ ಅದ್ಭುತವಾದ ಮರಿ. ಬಟ್ ನಾನೇ ಹೇಳ್ತೀನಿ, ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಸ್ವಲ್ಪ ಇದಾಗುತ್ತೆ.
ಓಕೆ,
ಯಾಕೆಂತಂದ್ರೆ ಇದು ಬೇಗನೆ ಬೇಯೋದ್ರಿಂದ ಸ್ವಲ್ಪ ಒದಗ್ಸೋದ್ ಕಷ್ಟ ಜನಗಳಿಗೆ.
ಬೇಯ್ದ್ಬಿಡುತ್ತೆ. ಹಾಂ, ಓಕೆ.
ಹಂಗಾಗಿ ನಾನು ಫಸ್ಟ್ ಬರ್ತಾನೆ ಕೇಳ್ಬಿಡ್ತೀನಿ, ಮನೆ ಫಂಕ್ಷನ್ ಯಾವ್ದು ಅಂತ ಹೇಳಿ.
ಹ್ಞೂ.
ಅದೊಂದು ಸರಿ ಇದು ಸೆಲೆಕ್ಟ್ ಮಾಡ್ಕೊಳ್ರಿ ಅಂತ ಹೇಳಿ ಅವ್ರಿಗೆ ಈ ಮರಿಗಳು ತೋರಿಸ್ಬಿಡ್ತೀನಿ. ಇವು ಅಲ್ಲಿಕ್ಕಿರ್ತವೆ, ಹಂಗಾಗಿ ದಿನ ಕಳೆದಿರ್ತವೆ. ಅಲ್ಲೇ 1.5 ವರ್ಷ 2 ವರ್ಷ ಆ ತರದ ಮರಿಗಳು ಬಂದಿರ್ತದೆ. ಹಂಗಾಗಿ
ಹಾಗಾದ್ರೆ ಇವಾಗ ನಿಮ್ಮ ಹತ್ರ ಇವಾಗ ನಿಮ್ಮ ಭಾಗದ ನಾಟಿ ಮೇಕೆಗಳು ಎಷ್ಟಿದಾವೆ, ಕುರಿಗಳು ಎಷ್ಟಿದಾವೆ, ಮತ್ತೆ ಬ್ರೀಡಿಂಗ್ ಮರಿಗಳು ಎಷ್ಟಿದಾವೆ?
ಕುರಿಗಳು ಸರ್ ಇವು 30 ಇತ್ತು ಮರಿಗಳು. ಆಲ್ರೆಡಿ ಈಗ ಸೇಲಾಗಿ ಈಗ ಒಂದ್ 20 ಇದಾವೆ. ಮತ್ತೆ ಬ್ರೀಡಿಂಗ್ ನ ಒಂದ್ 15 ಇದಾವೆ ಸರ್ ಅವು.
ಓಕೆ
ಹಂಗೆ ಮೇಕೆನೂ ಇದ್ದು, ಮೇಕೆ ಸ್ವಲ್ಪ ಎಲ್ಲ ಅದೇನೋ ಹೇಳಿದ್ನಲ್ವಾ, ಅದಕ್ಕೆ ಬೇರೆ ಬೇರೆ ತರ ಮೇವು ಕೇಳ್ತಾ ಇರತ್ತೆ. ಹಂಗಾಗಿ ಯಾವ ಉದ್ದೇಶವಾಗಿ ಅವನ್ನ ಮಾರಾಟ ಮಾಡ್ಬಿಟ್ವಿ ಅವನ್ನ.
ಓಕೆ ಸರ್. ಅಣ್ಣ, ಹಾಗಾದ್ರೆ ಈ ಮರಿಗಳನ್ನೆಲ್ಲ ನೀವು ಯಾವ ಏಜಲ್ಲಿ ತೊಗೊಂಬಂದ್ರಿ, ಏನು ರೇಟ್ ಎಲ್ಲ ಕೊಟ್ಟು ತೊಗೊಂಬಂದ್ರಿ ಅಣ್ಣ?
ಹಾ ಸರ್. ಸರ್ ಅಂತಂದ್ರೆ ಇವನ್ನ ಇವು ಆಲ್ರೆಡಿ ನಾನು ಕಸಿಯಾಗಿರೋ ಮರಿಗಳನ್ನೇ ತಗೊಂಬಂದೆ.
ಅಂದರೆ ಅವರೇ ಮುಂಚೆನೇ ಕಸಿ ಮಾಡಿರ್ತಾರ?
ಅಂದ್ರೆ ಅವು ಮುಂಚೆನೆ ಕಸಿ ಮಾಡಿ ರೈತರ ಹತ್ರ ಇರುತ್ತೆ, ಅಂದ್ರೆ ಎಲ್ಲ ಮನೆಗಳ ಹತ್ರ ಸಾಕಿರ್ತಾರಲ್ಲ ಅವ್ರಗಳ ಹತ್ರ ಇರುತ್ತೆ. ಅವ್ರೀಗ ಕೊಡೋ ಮೂಮೆಂಟ್ ಇರ್ತಾರಲ್ಲ ಅಂತರ ಹತ್ರ ಹೋಗ್ಬಿಟ್ಟು ನಾನ್ ತಂದು ನಾನು ಸಾಕಾಣಿಕೆ ಮಾಡ್ತಾ ಇದೀನಿ. ಈಗ ಏನಂತಂದ್ರೆ ಇವನ್ನ ನಾವು ಫಸ್ಟ್ ನಾವೇ ತಂದು ಸಣ್ಣ ಮರಿಯಿಂದ ಕಸಿ ಮಾಡಿಸಿ ಇದ್ ಮಾಡಿ ಸಾಕುವಾಗ ಏನಾದ್ರೂ ಒಂದ್ ಹೆಚ್ಚು ಕಮ್ಮಿ ಆದ್ರೂ ನಮ್ಗೆ ಅಲ್ಲಿ ಲಾಭ ಎಲ್ಲ ಎಳ್ಕೊಂಡು ಹೋಗಿರುತ್ತೆ.
ಹ್ಞೂ
ಆ ಉದ್ದೇಶವಾಗಿ ಇವನ್ ನಾವು ದೊಡ್ಡವೇ ತರೋಣ ಅಂತೇಳಿ ಸದ್ಯಕ್ಕೆ ನನಗೆ ಮಾರಾಟಕ್ಕೂ ಮರಿ ಇರ್ಲಿಲ್ಲ.
ಹಂಗಾಗಿ ಇವನ್ನ ದೊಡ್ಡವನ್ನೇ ತಗೊಂಬಂದಿದ್ದೀನಿ ಸರ್ ಇವನ್ನ.
ಅಂದರೆ ಆ ಮರಿಗಳು ನಿಮಗೆ kenguri ಇಲ್ಲದೆ ಇದ್ದಾಗ ಸೇಲ್ ಆಗ್ಬಿಟ್ಟಿರುತ್ತೆ.
ಆ ಮರಿ ಬರೋ ಅಷ್ಟೊತ್ತಿಗೆ ಈ ಮರಿಗಳು ನನಗೆ ಸೇಲ್ ಆಗುತ್ತೆ. ಹಂಗಾಗಿ
ಓಕೆ, ಹಾಗಾದ್ರೆ ಎಷ್ಟು ತಿಂಗಳು ಮರಿಗಳು ಇದು ತಗೊಂಡಿದ್ದು ನೀವು?
ಇವು ಅಲ್ಲಿ ವರ್ಷದ ಮರಿಗಳು ಸರ್ ಇವೆಲ್ಲ.
ವರ್ಷದ ಮರಿಗಳು.
ಅಲ್ಲಿಟ್ಟಿದ್ದಾವೆ ಎರಡಲ್ಲು ನಾಲ್ಕಲ್ಲಾಗೆಲ್ಲ ಅಲ್ಲೇ ಅಲ್ಲೇ ಇದಾವೆ ಸರ್ ಈಗ.
ಓಕೆ, ಹಾಗಾದ್ರೆ ನೀವು ಕಸಿ ಮಾಡಿಸ್ತಿರೋ ಮರಿಗಳು ತಗೋಬೋದಿತ್ತಲ್ಲ, ಯಾಕೆ ಕಸಿ ಮಾಡ್ಸಿರೋ ಮರಿಗಳನ್ನ ತಗೊಂಡಿರೋದು?
ಸರ್ ಕಸಿ ಮಾಡಿಸ್ದೇ ಇರೋ ಮರಿ ತಗೊಂಡ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಆರ್ಭಟ ಜಾಸ್ತಿ, ಅದು ಗುದ್ದಾಟ ಜಾಸ್ತಿ, ನಿಂತಿದ್ದಾಗ ನಿಲ್ಲಲ್ಲ ಮರಿಗಳು ಸುಮ್ಮನೆ. ಮತ್ತೆ ಮೇವು ಮೇಯೋದಕ್ಕೂ ಅಷ್ಟೇ ಒಂದಕ್ಕೊಂದಕ್ಕೆ ಬಿಡೋದೇ ಇಲ್ಲ, ಅಷ್ಟು ಗುದ್ದಾಟ ಈ ತರದ್ದೆಲ್ಲ ಇದ್ ಮಾಡ್ತಾ ಇರುತ್ತೆ. ಕಸಿಯಾಗಿರೋ ಮರಿ ಅಂತಂದ್ರೆ ಸ್ವಲ್ಪ ಸೈಲೆಂಟ್ ಇರುತ್ತೆ, ಅಷ್ಟೇನದು ಇದ್ ಮಾಡ್ತಾ ಇರಲ್ಲ ಆ ಉದ್ದೇಶವಾಗಿ. ಮತ್ತೆ ಜನ ಜಾಸ್ತಿ ಕಸಿ ಮರಿನ ಸ್ವಲ್ಪ ಜನ ಇಷ್ಟಪಡ್ತಾರೆ.
ಓಕೆ,
ನಾನ್ ನೋಡ್ದಂಗೆ 50% ಜನ ಕಸಿ ಮರಿ ಇಷ್ಟಪಟ್ಟರೆ 50% ಪರವಾಗಿಲ್ಲಪ್ಪ ನಮ್ಗೇನ್ ಬೀಜದ ಮರಿ ಆದ್ರೂ ಅನ್ನೋ ಜನ ಇರ್ತಾರೆ. ಆ ಉದ್ದೇಶವಾಗಿ ಈ ಮರಿಗಳನ್ನ ಸೆಲೆಕ್ಟ್ ಮಾಡಿ ತಗೊಂಬಂದೆ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಈಗ ನೋಡ್ರಿ, ಇವು ಒಟ್ಟು 1.5-2 ವರ್ಷ ಕಳೆದ್ರು ನನಗೆ 25ರಿಂದ 30 ಕೆಜಿ ವೇಟ್ ಇದ್ದಾವೆ.
ಹಾಂ ಹಾಂ
ನಾನೀಗ ತಂದು ಒಂದ್ ತಿಂಗಳಾಗಿದೆ, ಅವೇ ಆಲ್ರೆಡಿ 25-28 ಕೆಜಿ ತನಕ ಮರಿ ತೂಕ ಬರ್ತಾ ಇದೆ ನನಗೆ.
ಓಕೆ.
ಆ ತರ ಇದೊಂದ್ ತಿಂಗಳಾಯ್ತು ಸರ್ ನಾವು ತಗೊಂಬಂದು.
ಅಂದರೆ ಇದು ನೀವು ತಗೊಂಬಂದು ಒಂದು ತಿಂಗಳಾಗಿದೆ. ತಗೊಂಬಂದಾಗ ಎಷ್ಟು ಕೆಜಿ ಇತ್ತು, ಇವಾಗ ಎಷ್ಟು ಕೆಜಿ ಇದೆ?
ಸರ್ ತಗೊಂಬಂದಾಗ ಒಂದ್ 26ರಿಂದ 27 ಕೆಜಿ ತೂಕ ಇದ್ವು.
ಹಾಂ, ಅಷ್ಟೇ.
ಇವಾಗ ಒಂದ್ 30ರಿಂದ 33 ಕೆಜಿ, 30 ಕೆಜಿ, 32 ಕೆಜಿ ಇದೆ ಅಷ್ಟೇ.
ಹಾಂ, ಅಂದರೆ ನೀವು ಆ ಮರಿಗಳನ್ನ ತೊಗೊಂಬರೋಕ್ಕೆ ಒಂದು ಮರಿಗೆ ಎಷ್ಟು ಬೀಳುತ್ತೆ ಅವಾಗ?
ಇವಕ್ಕ ಸರ್ ಸರ್ ಅದೇ ನಮ್ಗೊಂದು 11ರಿಂದ 11,500 ಮರಿಗೆ ಬೀಳುತ್ತೆ ಸರ್ ಇವು. ಇಲ್ಲಿ ಒಂದು 12, 12,500 ಹಂಗ 13,000 ತನಕ ಮರಿ ಮಾರ್ತಾ ಇದ್ದೀನಿ.
ನೀವು ಅಂದರೆ ಒಂದು ಅದು ಇದು ಕೂಡ ಒಂದು 2 ತಿಂಗಳು ಸಾಕಿದ್ರೆ 12-13 ಸಾವಿರದವರೆಗೂ ಕೊಡ್ಬೋದು.
2 ತಿಂಗಳು ಸಾಕಿದ್ರೆ ಇದ್ ಮಾಡ್ಬೋದು
ಓಕೆ ಓಕೆ ಸರ್, ಹಾಗಾದರೆ ಇದ್ರಲ್ಲಿ ಪರವಾಗಿಲ್ಲ, ಲಾಭ ಇದೆಯಾ ಇದರಲ್ಲೂ?
ಸರ್. ಇದ್ರಲ್ಲೂ ಲಾಭ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ಲಾಭ ಅದ್ರಲ್ಲಿ ಅದಕ್ಕೂ ಇದಕ್ಕೂ ರೇಷಿಯೋ ಹೌದೌದು ಜಾಸ್ತಿ ಇರುತ್ತೆ.
ಹಾಂ, ಕಮ್ಮಿ ಇದ್ರಲ್ಲಿ ಕಮ್ಮಿ, ಕೆಂಗೂರಲ್ಲಿ ಜಾಸ್ತಿ. ಆದರೆ ನೀವೇನಕ್ಕೆ ಅಂದರೆ ಬಂದವ್ರು ಬರೀ ಕೈಯಲ್ಲಿ ಹೋಗ್ಬಾರ್ದು ಅಂತ.
ಬರೀ ಕೈಯಲ್ಲಿ ಹೋಗ್ಬಾರ್ದು. ಈಗ ಬಂದಾರೆ ಶೆಡ್ಡಿಗೆ ಬರ್ತಾರೆ, ಶೆಡ್ಡಿಗೆ ಬಂದಾರೆ ಇಲ್ಲ ಅನ್ಬಾರ್ದಲ್ಲ ಅಂತೇಳಿ ಇದು ಮರಿ ಇರುತ್ತೆ. ಕೆಲವ್ರು ಬಂದಾರ ಕಸಿ ಮರಿ ಕೇಳ್ತಾರಲ್ಲ, ಅವ್ರಿಗೆ ಈ ಚಾಯ್ಸ್ ಇರುತ್ತೆ, ಹಂಗಾಗಿ ಇದಂತ ಅಂತಾರೆ ಸರ್.
ಓಕೆ ಓಕೆ ಸರ್, ಹಾಗಾದರೆ ನಿಮ್ಮದು ಕೆಂಗೂರುಗಳ ಬಗ್ಗೆ ತೋರಿಸ್ಕೊಡಿ
ಹಾ ಸರ್, ಓಕೆ ಸರ್.
ಅಣ್ಣ. ಹಾಗಾದರೆ ಈ ಮರಿಗಳನ್ನ kukanapalli ಸಂತೆಯಿಂದ ಎಷ್ಟು ತಿಂಗಳು ಮರಿಗಳು ತೊಗೊಂಬಂದ್ರ ಮತ್ತು ಏನು ರೇಟ್ ಕೊಟ್ರಣ್ಣ?
ಹಾ ಸರ್. ಸರ್ ನಾವಂದ್ರೆ ಹಾ ಸರ್ 3ರಿಂದ 4 ತಿಂಗಳು ಮರಿಗಳು ಸರ್ ಅವು. ನಮ್ಗೆ ಏನಿಲ್ಲ ಅಂದ್ರೂ ಒಂದ್ 4 ತಿಂಗಳಿಂದ 5 ತಿಂಗಳು, 3ರಿಂದ 5 ತಿಂಗಳು ಈ ತರ ಏನಾದ್ರು ಸೆಲೆಕ್ಟ್ ಮಾಡ್ತಾ ಇದ್ರೆ ನಮ್ಗೆ 7,500ದಿಂದ 8,500 ತನಕ ಮರಿ ರೇಟ್ ಆಗ್ಬಿಟ್ಟಿದೆ ಸರ್. ಈಗಂತೂ ಸುಮಾರು ನಾವು ತರ್ತಾ ಇದ್ದಿದ್ದಕ್ಕೂ ಈಗಲೂ 750ರಿಂದ 1,000 ರೂಪಾಯಿ ಮರಿಗೆ ಜಂಪ್ ಬೀಳ್ತಾ ಇದೆ. ಕಾರಣ ಎಲ್ಲ ಪೂರ್ತಿ ಕೆಂಗುರಿನೇ ಡಿಪೆಂಡ್ ಆಗ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಸಂತೆ ಡಿಮ್ಯಾಂಡ್ ಆಗ್ತಾ ಇದೆ. ಹಂಗಾಗಿ ಮರಿ ರೇಟು ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಹೋದ್ ಸರಿ ತರ್ತಿದ್ದಕ್ಕೂ ಈ ಸರಿ ತರ್ತಿದ್ದಕ್ಕೂ ಸುಮಾರು 750ರಿಂದ 1,000 ರೂಪಾಯಿ ತನಕ ಜಂಪ್ ಇದೆ. ಈ ತರ ಆಗ್ತಾ ಇದೆ ಸರ್ ಅಲ್ಲಿ.
ಈ ನೀವು kenguri ಫ್ಯಾಟ್ನಿಂಗ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಹಾ ಸರ್. ಸರ್ 2 ವರ್ಷ ಆಯ್ತು ಒಟ್ಟು ನಂತರದ ಹಿಡಿದು.
2 ವರ್ಷ. ಈ 2 ವರ್ಷದಲ್ಲಿ ಎಷ್ಟು ಬ್ಯಾಚ್ ಮಾಡಿರ್ಬೋದು ನೀವು?
ಹಾ ಸರ್. ಸರ್ ಅಂದ್ರೆ 2 ತಿಂಗಳಿಗೆ ಒಂದು ಬ್ಯಾಚ್ ತರ ಮಾಡ್ತಾ ಹೋಗ್ತೀನಿ ಸರ್ ನಾನು.
ಅಂದರೆ ನೀವು ಕಂಪಲ್ಸರಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ರೆ ಯಾವುದೇ ತಿಂಗಳು ಬಿಟ್ಟಿಲ್ಲ.
ಕಂಟಿನ್ಯೂ 2 ತಿಂಗಳಿಗೆ ಒಂದು ಬ್ಯಾಚ್ ತರ. ಇಲ್ಲ ಇಲ್ಲ, ಯಾವ ತಿಂಗಳು ಬಿಡ ಸರ್. 2 ತಿಂಗಳು ಒಟ್ಟು ವರ್ಷಕ್ಕೊಂದು 6 ಬ್ಯಾಚ್ ತರ ತಂದ್ಬಿಡ್ತೀವಿ ಸರ್ ನಮ್ಮ ಮರಿಗಳನ್ನ.
ಓಕೆ
ಅಂದ್ರೆ ನಾನು ಹೇಳಿದ್ನಲ್ಲ ನಿಮ್ಗೆ 180 ಮರಿ 200 ಮರಿ ಶೆಡ್ ಹಿಡಿಯೋ ತರ ಇದ್ರು 200 ಮರಿನೂ ನಾನು ಒಟ್ಟಿಗೆ ತರಲ್ಲ ಸರ್, ನಾನು ತಂದು ಹಾಕಲ್ಲ. ನಾನೇನ್ ಮಾಡ್ತೀನಿ ಅಂತಂತಾಗ 50 50 50 ಈ ತರನೇ ತಂದು ಒಟ್ಟು ಆ ತರ ಬ್ಯಾಚ್ ಕವರ್ ಮಾಡ್ತೀನಿ ಸರ್ ನಾನು.
ಓಕೆ, ಹಾಗಾದರೆ ನೀವು 2 ವರ್ಷದಿಂದ 3-4 ತಿಂಗಳು ಮರಿ ಎಷ್ಟಿತ್ತು ಹಾಗಾದರೆ?
ಹಾ ಸರ್. ಸರ್ ಅವಾಗೆಲ್ಲ ನಮ್ಗೆ 5,600ರಿಂದ 5,900 6,000 ಒಳಗೆ ಮರಿ ಸಿಗತ್ತೆ ಸರ್ ನನ್ಗೆ ಆ ಟೈಮಲ್ಲಿ. ಈ ಟೈಮಲ್ಲಿ 7,000 7,000 ಮೇಲೆ ಹೋಗಿದೆ ಮರಿ ರೇಟ್ ಎಲ್ಲ.
ಓಕೆ,
ಆ ತರ ಆಗಿದೆ ಸರ್.
ಮತ್ತೆ ನಾನು ತುಂಬ ಶೆಡ್ಗಳನ್ನು ನೋಡಿರ್ತೀನಿ, ಕೆಲವೊಂದು ಶೆಡ್ಡಲ್ಲಿ ಈ ಲಿಕ್ಕಿಂಗ್ ಸಾಲ್ಟ್ ಇಟ್ಟಿರ್ತಾರೆ, ಕೆಲವೊಂದು ಶೆಡ್ಡಲ್ಲಿ ಲಿಕ್ಕಿಂಗ್ ಸಾಲ್ಟ್ ಇಟ್ಟಿರಲ್ಲ.
ಹಾ ಸರ್. ಹಾ ಸರ್. ಹಾ ಸರ್.
ಈ ಲಿಕ್ಕಿಂಗ್ ಸಾಲ್ಟು ಮರಿಗಳಿಗೆ ಎಷ್ಟು ಇಂಪಾರ್ಟೆಂಟ್ ಅಣ್ಣ?
ಸರ್, ಇದು ನಮ್ಗೆ ಮೊದಲನೇದಾಗಿ ಏನೇ ಹೆಲ್ಪ್ ಮಾಡುತ್ತೆ ಅಂತಂದ್ರೆ ಮರಿ ನೀರ್ ಕುಡಿಯುತ್ತೆ ಒಂದು. ಇದಿರೋದ್ರಿಂದ ಮರಿ ಏನಾಗುತ್ತೆ, ಬೇರೆ ಕಡೆ ಕಾನ್ಸಂಟ್ರೇಷನ್ ನನ್ನ ಪ್ರಕಾರ ಕಡಿಮೆ ಮಾಡುತ್ತೆ. ಇದಿಲ್ಲಿರೋದ್ರಿಂದ ಇದನ್ನ ಬೇರೆ ಕಡೆಗೆ ಸುಮ್ನೆ ಏನೋ ಇದ್ ಮಾಡ್ತಾ ಇರೋದು, ಮರಿ ಮೇಲೆ ಗುದ್ದಾಡೋದು, ಆ ತರ ಇದನ್ ಬಿಟ್ಟು ಇದನ್ನ ಯಾವಾಗ್ಲೂ ಇಷ್ಟಪಡುತ್ತೆ ಮರಿ, ಇದನ್ನ ನೆಕ್ಕದಕ್ಕೆ ಇಷ್ಟಪಡುತ್ತೆ.
ಅಂದರೆ ಬೇರೆ ಕಾನ್ಸಂಟ್ರೇಷನ್ ಅಂದರೆ
ಹಂಗಾಗಿ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರುತ್ತೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ನೋಡ್ರಿ, ಇದನ್ನ ಎಲ್ಲಿ ಯಾವ ಶೆಡ್ ಅಲ್ಲಿ ಮರಿ ಕಟ್ಟಿರಲ್ಲ ಇದನ್ನ, ಆ ಶೆಡ್ಗಳ ಹಿಂಭಾಗದಲ್ಲಿ ಪೂರ್ತಿ ಕೂದಲುಗಳು ಉದ್ರಿರುತ್ತೆ.
ಓಕೆ ಓಕೆ, ಹೌದಾ?
ಆ ಉದ್ದೇಶ ಏನಪ್ಪಾ ಅಂತಂದ್ರೆ ಇದು ನಮ್ದು ಏನೋ ಡಿಫಾಲ್ಟ್ ಇರುತ್ತೆ ಶೆಡ್ ಅಲ್ಲಿ ಅಂತ ಅವ್ರು ಅನ್ಕೊಂಡಿರ್ತಾರೆ. ಅದೇನಾಗುತ್ತೆ, ಮರಿಗ್ ಬಂದ್ಬಿಟ್ಟು ಕೂದ್ಲು ಉಪ್ಪುಪ್ಪಾಗಿರುತ್ತೆ ಆ ಒಂದ್ ಇದಕ್ಕೆ, ಅದು ಜಿಡ್ಡಿರೋದ್ರಿಂದ ಮತ್ತೆ ಬೆವರಿರೋದ್ರಿಂದ ಆ ಬೆವರ್ನ ಮರಿ ಏನ್ ಮಾಡುತ್ತೆ, ಈ ತರ ಗುಂಪಾಗಿ ನಿಂತ್ಕೊಳುತ್ತೆ ನೋಡ್ರಿ. ಈ ತರ ಯಾವಾಗ ಗುಂಪಾಗಿ ನಿಂತ್ಕೊಳುತ್ತೆ ಅದು ಹಿಂದ್ಲು ಮರಿದ್ದನ್ನ ಈ ತರ ಇದ್ ಮಾಡ್ತಾ ಇರುತ್ತೆ, ಸುಮ್ನೆ ಬಾಯಲ್ಲಿ ಕಿತ್ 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 ಕೆಳಗ್ ಬಿಡ್ತಾ ಇರುತ್ತೆ.
ಹಾಂ, ಕೇಳ್ತಾರೆ. ಹಾಂ,
ಹಂಗಾಗಿ ಈ ಭಾಗ ಪೂರ್ತಿ ಇದಾಗುತ್ತೆ, ಒಂಥರ ಮರಿ ಅವಲಕ್ಷಣ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ, ಮರಿ ಹಿಡಿಯಕ್ ಬಂದಾಗ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾರೆ.
ಹ್ಞೂ, ಹೌದು.
ಇದು ನಮಗೆ ಖರ್ಚಾಗ 150 ರೂಪಾಯಿಗೋಸ್ಕರ ನಾವು ಸುಮ್ನೆ ನಮ್ ಶೆಡ್ ಅಲ್ಲಿರೋ ಮರಿಗಳು ಕ್ವಾಲಿಟಿ ಕಳ್ಕೊಂತೀವಿ ಅಂತ ಅನಿಸುತ್ತೆ. ಇದು ಇದ್ ಮಾಡೋದು ಮತ್ತೆ ಮಿನರಲ್ ಸಿಗುತ್ತೆ ಅದರಲ್ಲಿ, ಜೊತೆಗೆ ಉಪ್ಪಿನಂಶ ಸಿಗುತ್ತೆ. ಆ ತರ ನಾವು ಸಪ್ರೇಟ್ ಇದ್ ಮಾಡ್ಬೇಕು ಅನ್ನೋದು ಇರಲ್ಲ, ಹಂಗಾಗಿ ಫೀಡ್ ಜೊತೆಗೆ.
ಓಕೆ ಅಣ್ಣ.
ಹಾ ಸರ್.
ಹಾಗಾದರೆ ನೀವು ಇವಾಗ ಹೇಳ್ತಾ ಇದ್ರಿ, ಇವಾಗ ನೀವು ಸ್ಟಾರ್ಟ್ ಮಾಡಿದಾಗ ಇದ್ದಿದ್ದು ಮರಿ ರೇಟ್ಗೂ ಫ್ಯಾಟ್ನಿಂಗ್ ಮರಿಗಳು ಇವಾಗೂ ತುಂಬ ರೇಟ್ ಜಾಸ್ತಿ ಇದೆ ಅಂತ ಹೇಳಿದ್ರೆ, ಅದಕ್ಕೋಸ್ಕರ ನೀವು ಬ್ರೀಡಿಂಗ್ ಮಾಡ್ತಿದ್ದೀರಾ ಇಲ್ವಾ, ಅಥವಾ ಏನಾದ್ರು ಮಿಕ್ಸ್ ಆಗಿದ್ದ ಮರಿಗಳನ್ನ ಮಾತ್ರ ತಗೊಂಡು ನೀವು ಬ್ರೀಡಿಂಗ್ ಮಾಡ್ತಾ ಇದ್ದೀರಾ?
ಹಾ ಸರ್. ಹಾ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಇಲ್ಲ ಅಂತಂದ್ರೆ ಏನಂತಂದ್ರೆ ಪ್ರತಿಯೊಬ್ರು ಈಗ ಮರಿ kenguri ಟಗರು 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 ಅಂತ ಹೋದಾಗ ನಮಗೆ ಸಾಕಾಣಿಕೆ ಮರಿಗಳು ಎಲ್ಲಿ ಸಿಗ್ಬೇಕು ಅಂತ ನಾನು ಹಿಂಗೆ ಯೋಚನೆ ಮಾಡಿದಾಗ ಎಷ್ಟು ಅಂತ ಮರಿ ಉತ್ಪಾದನೆ ಆಗುತ್ತೆ ಆ ತರ ಒಂದು ಯೋಚನೆ ಮಾಡಿದಾಗ ಸರಿ ನಮ್ಮಲ್ಲೂ ಸ್ವಲ್ಪ ಇರ್ಲಿ, ನಮ್ಮಲ್ಲಿ ಈಗ ಅದು ಸ್ವಲ್ಪ ಸೈಡ್ ಆಗಿರುತ್ತೆ, ಈಗ ಇದ್ರ ಜೊತೆಲಿ ಅದನ್ನ ಬೆಳೆಸ್ತಾ ಹೋಗ್ತೀವಿ. ಹಂಗಾಗಿ ಅದನ್ನೊಂದು 50 ಈ ತರ ಮಾಡ್ಕೊಳ್ಳೋಣ ಅಂತೇಳಿ ಈಗ ಸದ್ಯಕ್ಕೆ ಒಂದು 15 ಇದೆ, ಹಂಗೆ ಹೆಚ್ಚಿಸ್ಕೊಂತ ಹೋಗ್ತಾ ಇದೆ ಸರ್ ಈಗ ಅದನ್ನ.
ಹಾಗಾದರೆ ಇದು ನಿಮ್ಮ ಬ್ರೀಡಿಂಗ್ ಬ್ಯಾಚ್ ಅಣ್ಣ?
ಹೌದು ಸರ್, ಇದು ಅದೇ ನಾನು ನಿಮ್ಗೆ ಹೇಳಿದ್ನಲ್ವಾ, ಪ್ರತಿಯೊಂದ್ಸಲಿನೂ ನಾವು ಹೋಗಿ ಟಗರು ತರೋದಕ್ಕೆ ಸ್ವಲ್ಪ ಹಿಂಸೆ ಆಗ್ತಾ ಇರೋದ್ರಿಂದ 260 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಆ ಉದ್ದೇಶವಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಈಗ ಇವನ್ನೇ ಜಾಸ್ತಿ ಮಾಡ್ಕೊಳ್ಳೋಣ ಅಂತಂದು ಈ ಒಂದು 50 100 ಈ ತರ ಮಾಡೋಣ ಅನ್ನೋ ಪ್ಲಾನ್ ಅಲ್ಲಿ ಈಗ ಇವನ್ನ ಹೆಚ್ಚಿಸ್ಕೊಂತ ಹೋಗ್ತಾ ಇದ್ದೀನಿ. ಇದು ನೋಡ್ರಿ, ಇದು ನಮ್ಮ ಹತ್ರ ಹುಟ್ಟಿದ ಟಗರು, ಈಗ 2 ತಿಂಗಳಾಗಿದೆ.
ಹಾಂ,
ನನಗೆ 9ರಿಂದ 10 ಕೆಜಿ ತೂಕ ಬರ್ತಾ ಇದೆ ಇದು ನನಗೆ 2 ತಿಂಗಳಿಗೆ.
2 ತಿಂಗಳದು.
ನನಗೆ ತಿಂಗಳಿಗೆ 5 ಕೆಜಿ ವೆಯ್ಟ್ ಬಂದಂಗೆ ಆಯ್ತು. ಈಗ ಅದನ್ನ ತಂದು ನಾವು ಅದನ್ನ ಅಲ್ಲಿಂದ ಹೋಗಿ ಅಷ್ಟು ದುಡ್ಡು ಕೊಟ್ಟು ತಂದಾಗ ಇದು ನನಗೆ 8 ಕೆಜಿ ಬಂತು ಅಂತಂದ್ರೆ ನನಗೆ ಇದು ಲಾಭನೇ,
ಹೌದು ಹೌದು. ಈಗ 6-7 ಸಾವಿರ ರೂಪಾಯಿ ಮರಿಗೆ ಹಾಕೋ ಬಂಡವಾಳ ಕೂಡ ಕಡಿಮೆ ಆಯಿತು.
ಆ ಲಾಭ ಇದು ಉಳಿಯುತ್ತೆ. ಆ ಉದ್ದೇಶವಾಗಿ ಸರ್ ಇವೆಲ್ಲ 15 ಇದಾವೆ ನೋಡ್ರಿ.
ಹಾಗಾದರೆ ಇವು ಎಷ್ಟು ಮರಿ ಇದಾವೆ ಇವು? ಹಾಂ,
ಇದು ನಾನು ನನ್ನ ಹತ್ರನೇ ಒಂದು ಬ್ರೀಡರ್ ಬಿಟ್ಕೊಂಡಿದ್ದೀನಿ.
ಓಕೆ.
ನಾನು ತಂದು ನಾನು ಇಲ್ಲಿ ಸಾಕಾಣಿಕೆ ಮಾಡೋದ್ರಲ್ಲೇ ನಾನೊಂದು ಸೆಲೆಕ್ಟ್ ಮಾಡ್ಕೊಂಡು ಸರ್.
ಅಂದರೆ ಇದೇನು ಎಳಗ ಮರಿನಾ? ಎಳಗ ಮರಿ,
ಇಲ್ಲ, ಕೆಂಗೂರಿನೇ ಸರ್ ಇದು, ಕೆಂಗೂರಲ್ಲೇ ವೈಟ್ ಬ್ಯಾಚ್ ಇದು.
Sindhanoorkuri ಕುರಿಲಿ ವೈಟ್ ಮಾತ್ರ.
ಹಂಗಾಗಿ ಹೌದೌದು, ವೈಟ್ ಇದು.
ಓಕೆ.
ಹಂಗಾಗಿ ನೋಡ್ರಿ, ಇದೊಂದು ವರ್ಷದ ಮರಿ, ಇನ್ನು ಈಗ ಅಲ್ಲಿ ಇಕ್ಕಿದಾನೆ.
ಹಾಂ,
ಎಲ್ಲಾರು ಬಂದಾರ ನೋಡಿದ್ರೆ ಫಸ್ಟ್ ಇದನ್ನೇ ಸೆಲೆಕ್ಟ್ ಮಾಡೋದು. ನಾನು ಹೇಳ್ತೀನಿ ಅದು ಇಲ್ಲ ಬ್ರೀಡರ್ ಅದು.
ಏ ತುಂಬ ಚೆನ್ನಾಗಿದೆ ಅಣ್ಣ.
ಹೌದೌದು, ಫಸ್ಟ್ ಇದನ್ನ ಸೆಲೆಕ್ಟ್ ಮಾಡ್ತಾರೆ ಬ್ರೀಡರ್ ಅಂತ ಹೇಳಿ. ಬಹಳ ಒಂಥರ ಮೃದು ಸ್ವಭಾವಿ ಹೇಳ್ಬೇಕು ಅಂದ್ರೆ, ಆ ತರ ನಮ್ ಜೊತೆನೆ ಚೆನ್ನಾಗಿ ಹೊಂದ್ಕೊಳುತ್ತೆ.
ಹಾಂ, ಓಕೆ
ಹಂಗಾಗಿ ಅವನ್ನ ಸೆಲೆಕ್ಟ್ ಮಾಡ್ಕೊಂಡು ಬಿಟ್ಕೊಂಡಿದ್ದೆ ಸರ್ ಇದನ್ನ.
ಓಕೆ ಅಣ್ಣ. ಹಾಗಾದ್ರೆ ಈಗ ಇಲ್ಲಿ ಎಷ್ಟು ಮರಿ ಇದೆ ಅಂತ ಹೇಳಿದ್ರ?
ಒಂದು 15 ಇದೆ ಸರ್ ಈಗ ಒಟ್ಟು ಮರಿಗಳು.
15ನು ನೀವು ಒಟ್ಟಿಗೆ ತೊಗೊಂಬಂದ್ರ ಇಲ್ಲ ಹಂತ ಹಂತವಾಗಿ ತೊಗೊಂಬಂದ್ರ?
ಇಲ್ಲ, ಹಂತ ಹಂತವಾಗಿ ತರ್ತಾ ಇದ್ದೀನಿ ಸರ್. ಯಾಕೆಂತಂದ್ರೆ ಇವನ್ನ ಒಂದ್ಸಲಿ ಏನಾಗುತ್ತೆ ಅಂತಂದ್ರೆ, ಇವನ್ನ ಒನ್ ಟೈಮ್ ತರೋದಕ್ಕೆ ನಮ್ಗೆ ಇನ್ವೆಸ್ಟ್ಮೆಂಟ್ ಬೀಳುತ್ತೆ, ಮತ್ತೆ ತಿರ್ಗಾ ನಾವು 1.5 ವರ್ಷ ನಾವು ಇವನ್ನ ಕಾಯ್ಬೇಕಾಗುತ್ತೆ.
ಹ್ಞೂ
ಆ ಉದ್ದೇಶವಾಗಿ ನಾನೇನ್ ಮಾಡ್ತೀನಿ, ಪ್ರತಿ ಹಂತ ಹಂತವಾಗಿ ಹೋದಾಗೆಲ್ಲ 2 3 ಈ ತರ ಹಾಕೊಂಬರ್ತೀನಿ.
ಹ್ಞೂ
ಬಟ್ ಈಗ ಒಂದು ಬ್ಯಾಚ್ ಮಾಡ್ಬೇಕು ಅಂತ ಹೇಳಿ ಅನ್ಕೊಂತ ಇದೀನಿ ಸರ್. ಈಗ ಈ ರೇಟ್ ಆಗಿರೋದ್ ನೋಡಿದ್ರೆ ನಮ್ಗೆ ಅದೇ ಅನಿಸ್ತಾ ಇದೆ, ಸುಮ್ನೆ ಈ ತರ ಮಾಡೋದು ಬೆಸ್ಟ್ ಅಂತ ಹೇಳಿ ಅನಿಸ್ತಾ ಇದೆ ಸರ್. ಈಗ ಹೆಣ್ಮರಿ ಕಾನ್ಸಂಟ್ರೇಷನ್ ಮಾಡೋದು.
ಹಾಗಾದ್ರೆ ಇದರಲ್ಲೆಲ್ಲ ಪ್ರೆಗ್ನೆಂಟ್ ಇದಾವ ಹೇಗೆ?
ಹೌದು ಸರ್, ಈಗೆಲ್ಲ ಪ್ರೆಗ್ನೆಂಟ್ ಇದಾವೆ ಆಲ್ಮೋಸ್ಟ್ ಒಂದ ಏಳು ಇದಾವೆ, ಒಂದ್ 7-8 ಇದಾವೆ.
ಹಾಂ,
ಈ ಸಣ್ಣವಿನ್ನು ಈಗ ತಂದಿರೋದು ಸರ್, ಈ ಬ್ಯಾಚಲ್ಲಿ ತಂದಿರೋದು.
ಓಕೆ ಓಕೆ ಅಣ್ಣ.
ಹಾ
ಹಾಗಾದ್ರೆ ನಿಮ್ಗೆ ಒಂದು ಮರಿ ಈ ಹೆಣ್ಮರಿಗಳು ತಗೊರ್ಬೇಕು ಅಂದರೆ ಏನು ಬೀಳುತ್ತೆ ಒಂದು ರೇಟು?
ಹಾ ಸರ್, ಅವಕ್ಕೂ ಇವಕ್ಕೂ ಬಂದ್ಬಿಟ್ಟು 1,500 ತನಕ ಡಿಫ್ರೆನ್ಸ್ ಇರುತ್ತೆ ಸರ್. ನಾವೀಗ ಒಂದ್ 8,000ಕ್ಕೆ ಟಗರು ತಂತ ಇದೀವಿ ಅಂತಂದ್ರೆ ಇವು ಬಂದ್ಬಿಟ್ಟು 6,500ಕ್ಕೆಲ್ಲ ಮರಿ ಸಿಕ್ಬಿಡ್ತಾವ ನಮ್ಗೆ.
ಕಮ್ಮಿ ಇರುತ್ತಾ ಜಾಸ್ತಿ? ಓಕೆ
6,200ರಿಂದ 6,500ಕ್ಕೆ ಮರಿ ಸಿಗುತ್ತೆ.
ಓಕೆ. ಹಾಗಾದ್ರೆ ಇವಾಗ ಏನು ಮಾಡ್ತಿದ್ದಾರೆ, ಹೆಣ್ಣು ಮರಿ ಕಮ್ಮಿ ಸಿಗ್ತಾ ಇದೆ ಅಂತ ಇವಾಗ ಇದನ್ನು ಫ್ಯಾಟ್ನಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ.
ಹಾ ಸರ್, ಹೌದು ಸರ್, ಹೌದು, ಹೆಣ್ಮರಿನೂ ಫ್ಯಾಟ್ನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಹೌದು,
ಹಾಂ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಫ್ಯಾಟ್ನಿಂಗ್ ಮಾಡಿ ಮಾರ್ಬೋದು. ಬಟ್ ಏನಂತಂದ್ರೆ ನಿಮ್ಗೆ ಗೊತ್ತಿರೋ ತರ ನಮ್ಮ ಹಳ್ಳಿಗಳಲ್ಲಿ ಆ ರೇಟಿಗೆ ಹೋಲಿಸ್ಕೊಂಡಾಗ ಒಪ್ಪಲ್ಲ.
ಹ್ಞೂ
ಅಂದ್ರೆ ಎಲ್ಲೋ ಸಿಟಿ ಭಾಗದಲ್ಲಿ ಇರ್ತಾರೆ ಅವರು, ಬೇಕಿದ್ರೆ ಹಾಕಿ ಚಾಯ್ಸ್ ಮಾಡಿ ಕೊಟ್ಬಿಡ್ತಾರೆ. ನಾವು ಮಾರ್ಕೆಟಿಂಗ್ ಸೃಷ್ಟಿಸ್ಕೊಳಕ್ಕೆ ಸ್ವಲ್ಪ ಸರ್ಕಸ್ ಮಾಡ್ಬೇಕಾಗುತ್ತೆ ಸ್ವಲ್ಪ.
ಓಕೆ.
ಈಗ ಏನಂತಾರೆ, ನಾವು ಫ್ಯಾಟ್ನಿಂಗ್ ಈಗ ಟಗರಿಗೆ ಸೆಟ್ ಆಗಿರೋದ್ರಿಂದ ಸಾಕು, ಟಗರ್ ಸಾಕಾಣಿಕೆಯಲ್ಲಿ ಇದ್ ಮಾಡ್ತಾ ಇದೀವಿ. ಹೆಣ್ಣು ಕುರಿ ಅಂದ್ರೆ ಏನೋ ಒಂಥರ ಜರಿಯ ಸ್ವಭಾವ, ಆ ತರ ಉದ್ದೇಶವಾಗಿ ನಮ್ಗೆ ಸಾಕು ಟಗರ್ ಆಗ್ತಾ ಇದೆ, ಇವನ್ನೇನಿದ್ರು ಬ್ರೀಡಿಂಗ್ ಪರ್ಪಸ್ ಆಗಿ ಬೆಳೆಸ್ಬಿಟ್ಟು ಕೊಡೋಣ ಅನ್ನೋ ತರ ಮಾಡ್ತಾ ಇದೀವಿ ಈಗ.
ಹ್ಞೂ
ಅದನ್ನ ನೋಡೋಣ ಮುಂದಕ್ಕೆ ಹೆಂಗಾಗುತ್ತೆ ನೋಡ್ಕೊಂಡು ಟ್ರೈ ಮಾಡೋದು.
ಓಕೆ ಅಣ್ಣ.
ಹಾಂ ಸರ್,
ಹಾಗಾದರೆ ಇಂಪಾರ್ಟೆಂಟಾಗಿ ಮಾರ್ಕೆಟಿಂಗ್ ವಿಷಯಕ್ಕೆ ಅಂತ ಬಂದರೆ, ಈಗ ನೀವು ಬ್ಯಾಚ್ ವೈಸ್ ಮಾಡ್ಕೊಂಡಿದ್ದೀರಾ.
ಹಾಂ ಸರ್, ಹಾಂ ಸರ್, ಹೌದೌದು,
ಈಗ ನಿಮ್ಮ ಹತ್ರ ಮರಿಗಳು ಸಿಂಗಲ್ ಸಿಂಗಲ್ ಆಗಿ ಸೇಲ್ ಆಗ್ತಿದ್ದಾವ ಅಥವಾ ಬ್ಯಾಚ್ ಫುಲ್ ಸೇಲ್ ಆಗ್ತಾವ ಹೇಗೆ?
ಹಾಂ ಸರ್,
ಈಗ ಯಾಕೆಂದರೆ ಇವಾಗ ನಮ್ಮ ಸಿಟಿ ಸೈಡು ಬೆಂಗಳೂರು, ಚಿಕ್ಕಬಳ್ಳಾಪುರ, ತುಮಕೂರು, ನೆಲಮಂಗಲ ಸ್ವಲ್ಪ ದೂರ ಇದ್ದೀರಾ ನೀವು.
ಸರಿ, ಹಾಂ ಹ್ಞೂ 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 ಹಾಂ ಹೌದೌದೌದು
ಹಾಗಾಗಿ ಮಾರ್ಕೆಟಿಂಗ್ ಏನಾದ್ರು ತೊಂದರೆ ಇದೆಯಾ ಹೇಗೆ?
ಸರ್. ನನಗೆ ಸ್ಟಾರ್ಟಿಂಗಲ್ಲಿ ಮಾರ್ಕೆಟಿಂಗ್ ತೊಂದರೆ ಇತ್ತು. ನಾನು ಸ್ಟಾರ್ಟಿಂಗು ಭಾಳ ಫೇಸ್ ಮಾಡಿದ್ದೀನಿ ಇದನ್ನು. ಅದಾದಮೇಲೆ ತಿರ್ಗಾ ಮತ್ತೆ ನಾವು ಯಾವಾಗ ನಮ್ಮ ಹತ್ರ ಬಂದು ಶೆಡ್ ಪರಿಚಯ ಆಯಿತು, ಈಗ ನಿಮ್ಮಂಥವ್ರು ಯೂಟ್ಯೂಬ್ನವರು ಚಾನಲ್ನವರು ಈ ಥರ ಎಲ್ಲ ಯಾವಾಗ ವಾಹಿನಿನವ್ರು ಬಂದು ನಮ್ಮನ್ನ ಜನಕ್ಕೆ ಸಂಪರ್ಕಿಸೋದಕ್ಕೆ ಪ್ರಯತ್ನ ಪಟ್ಟರು, ಅವಾಗ್ಲಿಂದ ಸ್ವಲ್ಪ ಈಗ ನಮ್ಮಲ್ಲೇ ಕೆಲವು ಹತ್ತತ್ರ ಹಳ್ಳಿಗಳವ್ರಿಗೆ ಗೊತ್ತಿಲ್ಲ ಇಲ್ಲೆಲ್ಲ ಶೆಡ್ಗಳಿದಾವೆ ಅಂತ ಹೇಳಿ ಅಂತ.
ಓಕೆ.
ಆ ಥರ ಉದ್ದೇಶವಾಗಿ ಇವಾಗ ನಾನು ಫಸ್ಟ್ ದೊಡ್ಡ ಮರಿ ಕೊಡ್ತಾ ಇದ್ದೆ, ಅಂದ್ರೆ 35 ಕೆಜಿ 40 ಕೆಜಿ ಮರಿಗಳನ್ನ ಕಟಿಂಗಿಗೆ ಕೊಡ್ತಾ ಇದ್ದನು. ಇವಾಗ ನನಗೆ ಸಾಕಾಣಿಕೆ ಮರಿನೇ ಸುಮಾರು ಈಗ ಒಂದ್ 2 ತಿಂಗಳ ಗ್ಯಾಪ್ ಅಲ್ಲಿ ಒಟ್ಟು ಒಂದ್ 200ರಿಂದ 250 ಮರಿ ಸಾಕಾಣಿಕೆ ಮರಿನೇ ಇಲ್ಲೇ ಮಾರಾಟ ಮಾಡ್ತಾ ಇದ್ದೀನಿ ಸರ್ ನಾನು.
ಅಂದರೆ ಇದೇ ಥರ ಒಂದೊಂದು ಮರಿಗಳನ್ನ ತೊಗೊಬಂದ್ರೆ 8 ತಿಂಗಳು 9 ತಿಂಗಳು ಸಾಕ್ತಾ ಇದ್ರಾ?
ಹಂಗಾಗಿ ಅಲ್ಲಲ್ಲ, ಅಂದ್ರೆ ನಾನು ಮೂರ್ ತಿಂಗಳು ಸಾಕಿ ಕೊಡ್ತಾ ಇದ್ದೀನಿ ನಾನು ಮರಿನ. 2.5 ತಿಂಗಳಿಂದ ಸೇಲ್ ಸ್ಟಾರ್ಟ್ ಮಾಡಿ 3.5 ತಿಂಗಳು 4 ತಿಂಗಳು ಅಷ್ಟೊತ್ತಿಗೆ ಇದ್ ಮಾಡ್ತಾ ಇದ್ದೆ. ಬಟ್ ನನ್ನ ಹತ್ರ ಈಗ ತಂದ್ ಮರಿ 2 ತಿಂಗಳಿಗೆಲ್ಲ ಖಾಲಿ ಆಗ್ಬಿಡುತ್ತೆ ಸರ್ ನನ್ನ ಹತ್ರ.
ಅಲ್ಲ, ಈಗ ಮುಂಚೆ ಹೇಳ್ತೀರಾ ದೊಡ್ಡ ಮರಿ ಆಗೋವರೆಗೂ ಸಾಕ್ತಾ ಇದ್ದೆ ಅಂತ.
ಅಂದ್ರೆ ದೊಡ್ಡ ಮರಿ ಆಗೋವರೆಗೂ ಅಂತಂದ್ರೆ ಫಸ್ಟ್ ಏನ್ ಮಾಡ್ತಾ ಇದ್ವಿ, ತಂದು 3-4 ತಿಂಗ್ಳಿಗೆ ಮಾರಾಟ ಮಾಡ್ತಾ ಇದ್ವಿ. ಈಗ ಹಂಗಲ್ಲ, ತಂದಿದ್ ಮಾರನೇ ದಿನನೇ ಸೇಲ್ ಆಗಿರ್ತಾವೆ ನನ್ನ ಹತ್ರ ಮರಿಗಳು.
ಓಕೆ. ಓ ಹೌದಾ? ಅಂದರೆ ತಗೊಂಡೋಗೋರು ಅವರು ಸಾಕೋಕ್ಕೋಸ್ಕರ ತೊಗೊಂಡೋಗ್ಬಿಡ್ತಾರೆ.
ಹಂಗಾಗಿ
ಓ, ನೀವು ಸಾಕಾಣಿಕೆ ಮರಿ ಅಂತ ಹೇಳ್ತಿರೋದು ಅದನ್ನ.
ಸಾಕಕ್ಕೋಸ್ಕರ ತಗೊಂಡೋಗ್ತಾರೆ ಸರ್. ಹೌದು, ಸಾಕಾಣಿಕೆ ಮರಿಗಳು ಮಾರಾಟ ಆಗ್ತವೆ ಮೊದ್ಲು.
ನೀವು ನಿಮ್ಮ ಹತ್ರ ಬಂದು ಸ್ವಲ್ಪ ದಿನ ಇದ್ದು ಸೆಟ್ ಆಗಿ ಆ ಥರ ಏನಾದ್ರು ಕೊಡ್ತಿದ್ದೀರಾ ಹೇಗೆ?
ಮಟನ್ ಹೌದು, ಇಲ್ಲಿ ಫಸ್ಟ್ ಏನ್ ಮಾಡ್ತೀವಿ ಆ ತರ ಒಟ್ಟು ಎರಡ್ ತರ ತಗೊಂಡೋಗ್ತಾರೆ ಸರ್. ಇಲ್ಲಿ ಬಂದ್ಬಿಟ್ಟು ಮರಿನ ಮೊದ್ಲೇನ್ ಮಾಡ್ತಾರೆ ಸರ್, ಇಲ್ಲ ನಾವ್ ಆಲ್ರೆಡಿ ಶೆಡ್ ನಾವ್ ಅನುಭವ ಇದೆ ಅಂತಂದ್ರು ಇಲ್ಲಿಂದ ಅಲ್ಲಿ ಹೋಗಕ್ಕಾಗಲ್ಲ ಅನ್ನೋ ಅಂತಾರೆ. ಏನ್ ಮಾಡ್ತಾರೆ, ಇಲ್ಲಿ ಬಂದ್ಬಿಟ್ಟು 20 ಮರಿ 10 ಮರಿ ಈ ತರ ತಗೊಂಡೋಗ್ತಾರೆ. ಇನ್ನ ಮಾಮೂಲಿ ಯಾರು ಗೊತ್ತಿಲ್ಲ ಹೊಸಬ್ರು ಅಂತಾರೆ ಏನ್ ಮಾಡ್ತಾರೆ ಅಂದ್ರೆ ಒಂದ್ ತಿಂಗಳು ವೆಯ್ಟ್ ಮಾಡ್ತಾರೆ. ಇಲ್ಲಿ ಬಂದ್ಬಿಟ್ಟು ನೋಡ್ತಾರೆ ಮರಿನ, ಆ ಮರಿ ನೋಡ್ಬಿಟ್ಟು ವ್ಯಾಕ್ಸಿನ್ ಆಗಿದ್ಯಾ ಹೆಂಗ್ ನೋಡ್ಬಿಟ್ಟು ಸರಿ ಒಂದ್ ತಿಂಗಳು ವ್ಯಾಕ್ಸಿನ್ ಮಾಡಿಸ್ಬಿಟ್ಟು ನಮಗೆ ಕೊಟ್ಬಿಡ್ರಿ ಅಂತೇಳಿ ಒಟ್ಟು ಫೀಡಿಗೆ ಸೆಟ್ ಆಗೋದಕ್ಕೆ ಇದು ಮಾಡ್ತಾರೆ. ಒಂದ್ ತಿಂಗಳು ಅಷ್ಟೊತ್ತಿಗೆ 3/4 ಕೆಜಿ ಕಾಳಿಗೆ ಸೆಟ್ ಆಗಿರುತ್ತೆ, ಜೊತೆಗೆ ಒಂದು ವ್ಯಾಕ್ಸಿನ್ ಆಗಿರುತ್ತೆ, ಐವರ್ಮೆಕ್ಟಿನ್ ಆಗಿರುತ್ತೆ, ಜೊತೆಗೆ ಜಂತ್ ಆಗಿರುತ್ತೆ, ಈ ವೆದರಿಗೆ ಸೆಟ್ ಆಗಿರುತ್ತೆ. ಹಂಗಾಗಿ ಅವರು ಸೆಟ್ ಮಾಡೋದ್ ತಪ್ಪುತ್ತಲ್ಲ ಅನ್ನೋ ಉದ್ದೇಶವಾಗಿ ಬಂದು ಇಲ್ಲೇ ತಗೊಂಡೋಗ್ಬಿಡ್ತಾರೆ ಸರ್.
ಈಗ ನೀವು ಹೇಳ್ತಾ ಇದ್ರ, ನೀವು ತಗೊಂಬಂದು ಮಾರನೇ ದಿನ ಅಥವಾ ಒಂದೆರಡು ದಿನ ಬಿಟ್ಟು ತಗೊಂಡೋದಾಗ ನಿಮ್ಗೆ ಅವಾಗ ಲಾಭ ಸಿಗುತ್ತೆ.
ಹಾಂ ಸರ್. ಹಾಂ ಸರ್.
ಯಾಕೆಂದ್ರೆ ನೀವು ಅಷ್ಟು ದೂರ ಹೋಗಿ ಮರಿಗಳನ್ನ ಸೆಲೆಕ್ಟ್ ಮಾಡಿ ತಗೊಂಬಂದಿರ್ತೀರ.
ಹಾಂ ಸರ್.
ಬೇರೆ ಯಾರೋ ಬಂದು ಹಿಂದೆನೇ ತಗೊಂಡೋಗ್ಬಿಟ್ರೆ ಎಷ್ಟು ರೇಟ್ ಕೊಡ್ತೀರಾ?
ಹೌದು ಸರ್.
ಅವಾಗ ನಿಮ್ಗೆ ಲಾಭ ಸಿಗುತ್ತಾ?
ಅದೇ ಸರ್, ನನಗೆ ಇದನ್ನು ಸುಮಾರು ಜನ ಇದ್ ಮಾಡಿದ್ರು, ನೀನ್ ಕೊಡಬೇಡ, ಆ ತರ ಕೊಟ್ರೆ ನಿನಗೆ ಲಾಸ್ ಆಗುತ್ತೆ ಅಂತ. ಬಟ್ ನನ್ಗೆ ಏನಂತಂದ್ರೆ ಈ ಸಾಕಾಣಿಕೆ ನಮ್ಮ ಭಾಗದಲ್ಲಿ ಪ್ರತಿಯೊಂದು ಇದನ್ನ ನೋಡಿದ್ರು ಈ ಕಡೆ ಗೌರಿಬಿದನೂರು ಮತ್ತೆ ದೊಡ್ಡಬಳ್ಳಾಪುರ ಈ ಭಾಗನೇ ಜಾಸ್ತಿ ಸಾಕಾಣಿಕೆ ಸಂಖ್ಯೆ ಜಾಸ್ತಿ ಇದೆ. ನಮ್ಮ ಭಾಗದವ್ರು ಸ್ವಲ್ಪ ಯಾಕೆ ಈ ಮರಿನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂದ್ರೆ ದೂರ ದೂರ ಅನ್ನೋ ಉದ್ದೇಶಕ್ಕಾಗಿ. ಜೊತೆಗೆ ಈ ಮರಿ ಈಗ ಸೇಲ್ ಆಗೋದ್ರಿಂದ ನಮ್ಗೆ ಲೋಕಲ್ ಆಗಿ ಜನಗಳಿಗೆ ಗೊತ್ತಾಗುತ್ತೆ ಈ ಮರಿ ಏನು ಎತ್ತ ಅಂತೇಳಿ ಅಂತ. ಆ ಉದ್ದೇಶವಾಗಿ ನಾನೇನ್ ಮಾಡ್ತೀನಿ, ಸರಿ ಪರವಾಗಿಲ್ಲ ಅಂತೇಳಿ ಒಂದ್ 200 ರೂಪಾಯಿ ನನ್ಗೆ 250 ರೂಪಾಯಿ ಸಿಕ್ಕಿದ್ರೆ ಸಾಕು ಒಂದ್ ಮರಿಗೆ ಅಂತೇಳಿ, ನನ್ಗೇನು ಒಂದ್ 100 ರೂಪಾಯಿ ಖರ್ಚೇ ಬಂದಿರುತ್ತೆ ನನಗೆ. ಹೇಳ್ಬೇಕು ಅಂದ್ರೆ ಫೀಡ್ ಹಾಕಿ ಎಲ್ಲ ಇದ್ ಮಾಡಿರ್ತೀನಿ, ಒಂದ್ 100-150 ರೂಪಾಯಿ ಉಳಿಯುತ್ತೆ, ಆದ್ರೂ ಪರವಾಗಿಲ್ಲ ಅಂತೇಳಿ ಕೊಡ್ತಾ ಇದೀನಿ ಸರ್ ನಾನು.
ಓಕೆ. ಮತ್ತು ನಾನು ಈಗ ರಸ್ತೆನಲ್ಲಿ ಬರಬೇಕಾದ್ರೆ ತುಂಬ ಈ ಸಣ್ಣ ಪ್ರಮಾಣದಲ್ಲಿ ಮನೆಯಲ್ಲಿ ಒಂದು 50-100 ಮರಿಗಳನ್ನ ಬಿಟ್ಕೊಂಡೋಗಿ ಮೇಯಿಸೋಂಥವ್ರನ್ನ ತುಂಬ ಜನ ನೋಡಿದೆ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್. ಹೌದೌದು ಸರ್.
ಸೊ ಆ ಥರ ಇಲ್ಲಿ ಈ ಭಾಗದಲ್ಲಿ ತುಂಬ ಜನ ಸಾಕೋದ್ರಿಂದ ನಿಮ್ಗೇನಾದ್ರು ಮಾರ್ಕೆಟಿಂಗ್ ತೊಂದರೆ ಆಗ್ತಿದೆಯಾ ಈ ಮರಿಗಳನ್ನ ಸೇಲ್ ಮಾಡೋಕ್ಕೆ?
ಹೌದು ಸರ್. ಸರಿ, ಹೌದು, ಅದೇ ಹೇಳಿದ್ನಲ್ಲ ಸರ್, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಫೇಸ್ ಸಮಸ್ಯೆ ಇದಾಯ್ತು.
ಓಕೆ.
ಬಟ್ ಅದಾದ್ಮೇಲೆ ನಾನೇನ್ ಮಾಡಿದೆ, ನಾನು ಯಾವಾಗ ಮಟನ್ ಕೂಡ ಇಲ್ಲಿ ಈಗ ಆರ್ಡರ್ ತಗೊಂಡು ಮಟನ್ ಕೂಡ ಕೊಡ್ತೀನಿ ನಾನು.
ಹ್ಞೂ.
ಆರ್ಡರ್ ಮೇರೆಗೆ ಆರ್ಡರ್ ಏನಾದ್ರು ಕೊಟ್ಟರು ಅಂದ್ರೆ ಮಟನ್ ಕಟ್ ಮಾಡ್ಕೊಡ್ತೀನಿ. ಹಂಗಾಗಿ ಮಟನ್ ಟೇಸ್ಟ್ ಮಾಡಿದವ್ರ ಪರಿಚಯ ಆಗಿ ಮತ್ತೆ ತಿರ್ಗಾ ಈಗ ಅವ್ರಿಗೆ ಗೊತ್ತಾಯ್ತು ಜನಗಳಿಗೆ. ಬಟ್ ಏನಂತಂದ್ರೆ ಇದು ಸ್ವಲ್ಪ ಎಳೆ ಮರಿ ಇರುತ್ತೆ ಅವ್ರಿಗೆ, 8ರಿಂದ 9 ತಿಂಗಳು ಮರಿ ಇರುತ್ತೆ, ಅವೆಲ್ಲ 1.5 ವರ್ಷ 2 ವರ್ಷದ ಮರಿ ಇರುತ್ತೆ. ಅದಷ್ಟು ಡಿಫ್ರೆನ್ಸ್ ಬಿಟ್ರೆ ಇದಕ್ಕೂ ಅದಕ್ಕೂ ಯಾವುದೇ ರೀತಿ ಟೇಸ್ಟ್ ಆಗ್ಲಿ ಯಾವ್ದ್ರಲ್ಲೂ ವ್ಯತ್ಯಾಸ ಇಲ್ಲ.
ಹಾಂ.
ಹಂಗಾಗಿ ಮತ್ತೆ ನಮ್ಮ ಹತ್ರ ಏನಂತಂದ್ರೆ ಈಗ ನಾನು ತೂಕದ ಲೆಕ್ಕ ಕೊಡ್ತಾ ಇರೋದ್ರಿಂದ ಜನಕ್ಕೆ ಪಾರದರ್ಶಕವಾಗಿ ಈಗ ಅಂದ್ರೆ ಇಷ್ಟೇ ಸಿಗುತ್ತೆ ಅಂತ ಮಟನ್ ನಾನು ಹೇಳ್ತೀನಿ. ಅವಾಗ ಅವ್ರಿಗೆ ಒಂದು ಅಂದಾಜು 1 kg difference ಅಲ್ಲಿ ಸಿಗೋದ್ರಿಂದ ಅವರು ಜನ ಇದನ್ನ ಟ್ರಸ್ಟ್ ಮಾಡ್ತಾ ಇದ್ದಾರೆ. ಹಂಗಾಗಿ.
ಓಕೆ, ಹಾಗಾದರೆ ನೀವು ಈ ಕೆಂಗುರಿಗಳನ್ನ ಏನು ತೂಕದ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಉಂಡೆ ಲೆಕ್ಕದಲ್ಲಿ ಕೊಡ್ತಾ ಇದ್ದೀರಾ?
ಹಾಂ ಸರ್. ತೂಕದ ಲೆಕ್ಕ ಸರ್ ನಂದು.
ತೂಕದ ಲೆಕ್ಕ.
kenguri ಅಂದ್ರೆ ಸಾಕಮರಿಯಿಂದ ಹಿಡಿದು ನಾನಲ್ಲಿ ಸಾಕಮರಿ ನಾನು ಉಂಡೆ ಒಟ್ಟು ಒಟ್ಟು ವ್ಯಾಪಾರ ಮಾಡ್ಕಂತಂದ್ರು ಇಲ್ಲಿ ಬಂದು ತೂಕಕ್ಕೆ ಕನ್ವರ್ಟ್ ಮಾಡ್ತೀನಿ.
ಹ್ಞೂ.
ಅದ್ರ ಮೇಲೆ 20 ರೂಪಾಯಿ ಇಟ್ಬಿಟ್ಟು ಕೊಡ್ತೀನಿ ಸರ್. ಇಲ್ಲಿಗೆ ನನಗೊಂದು ಏನು ರೇಟ್ ಬಿದ್ದಿರುತ್ತೆ ಅದಕ್ಕೊಂದು 20 ರೂಪಾಯಿ ಇಟ್ಬಿಟ್ಟು ಮರಿನ ಕೊಡ್ತಾರೆ.
ಹೌದಾ?
ಈಗ ಒಂದು 15 kg ಇತ್ತು ಅಂದ್ರೆ ನನಗೊಂದು 300 ರೂಪಾಯಿ ಸಿಗುತ್ತೆ, ಒಂದು 12 kg ಇತ್ತು ಅಂದ್ರೆ 250 ರೂಪಾಯಿ ಸಿಗುತ್ತೆ.
ಹಾಂ ಹಾಂ.
ಈ ತರ ಆಗುತ್ತೆ ಸರ್. ನಾವೊಂದು ಅವರೇಜ್ ಒಂದು 15-16 kg, ಒಂದು 14 kg average ವೆಯ್ಟಲ್ಲಿ ತಗೊಂಬರ್ತೀವಿ ಮರಿಗಳನ್ನ.
ಅಂದರೆ ಈ ನಿಮ್ಮ ಲೋಕಲಲ್ಲಿ ನೀವು ಕುರಿ ಕೆಂಗುರಿಗಳನ್ನ 2 ತಿಂಗಳು 3 ತಿಂಗಳು ಫ್ಯಾಟ್ನಿಂಗ್ ಮಾಡಿ ಏನು ರೇಟಿಗೆ ಕೊಡ್ತಾ ಇದ್ದೀರಾ?
ಹಾಂ ಸರ್. ತೂಕದ ಲೆಕ್ಕದಲ್ಲಿ ಕೊಡ್ತಾ ಇದ್ದೀನಿ ಸರ್. ನಾನು 400 ರೂಪಾಯಿ ಕೆಜಿಗೆ ಕೊಡ್ತಾ ಇದ್ದೀನಿ. 425 ರೂಪಾಯಿ ಇದು ಮಾಡ್ತೀವಿ. ಹಿಂಗೆ ಪರಿಚಯ ಇರೋರು ಮತ್ತೆ ನನ್ನ ಹತ್ರ ಹಳೆ ಕಸ್ಟಮರ್ಸ್ ಇವ್ರು ಯಾರನ್ನ ಇರ್ತಾರಲ್ಲ, 400 ರೂಪಾಯಿಗೆ ಬಂದು ಇದು ತಗೊಂಡು ಹೋಗ್ತಾರೆ.
ಈ ನೀವೇ ಕಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರ, ಆ ಕಟ್ ಮಾಡಿ ಮಾಂಸ ಮಾರಾಟ ಮಾಡೋದ್ರಿಂದ ಅದೇನು ರೇಟ್ಗೆ ಹೋಗುತ್ತೆ?
ಹೌದು ಸರ್. ಸರ್ ಅದನ್ನು 650 ರೂಪಾಯಿಗೆ ಮಟನ್ ಇದು ಮಾಡ್ತಾ ಇದ್ದೀನಿ.
ಹಾಂ,
ಸ್ವಲ್ಪ ಹಂಗೆ ಹಳೆ ಕಸ್ಟಮರ್ಸ್ ಬಂದವ್ರಿಗಾದ್ರೆ ಸ್ವಲ್ಪ ರೀಸನ್ ಮಾಡ್ಬಿಟ್ಟು ಇದು ಮಾಡ್ತೀನಿ. ಮತ್ತೆ ನನಗೆ ಆರ್ಡರ್ ಕೊಟ್ಟರು ಅಂತಂದ್ರೆ ಮನೆ ಹತ್ರನೂ ಹೋಗಿ ಕಟ್ ಮಾಡಿ ಕೊಟ್ಟು ಬರೋ ವ್ಯವಸ್ಥೆನೂ ಮಾಡ್ತಾ ಇದ್ದೀನಿ. 2-3 ಮರಿ ಇತ್ತು ಅಂತಂದ್ರೆ ಊರುಗಳಿಗೂ ಹೋಗಿ ಕಟ್ ಮಾಡಿ ಕೊಟ್ಟು ಬರೋ ವ್ಯವಸ್ಥೆ ಮಾಡ್ಕೊಡ್ತಾ ಇದೀನಿ ಸರ್ ಈಗ.
ಓಕೆ ಓಕೆ ಸರ್. ಹಾಗಾದರೆ ಕುರಿ ಸಾಕಾಣಿಕೆಯಲ್ಲಿ ಕೊನೆಯದಾಗಿ ಏನು ಲಾಭ ಇದೆ ಅಂತ ಹೇಳ್ತೀರಾ ಏನು ಸರ್?
ಸರ್ ಲಾಭ ನಷ್ಟ ಅನ್ನೋದು ಅದು ನಮ್ಮ ಶ್ರಮದ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಏನಂತಂದ್ರೆ ಇದು ಹೇಳ್ಬೇಕು ಅಂತಂದ್ರೆ ನಾವು ಇವನ್ನು ಸಾಕ್ತಾ ಇಲ್ಲ, ಅದು ಇದು ನಮ್ಮನೇನೆ ಸಾಕ್ತಾವೆ. ಆ ತರ ಒಂದು ನಾವು ಅದಕ್ಕೆ ಹೆಂಗ್ ಟೈಮ್ ಕೊಡ್ತೀವಿ, ನಾವು ಎಷ್ಟು ಅದನ್ನ ಪ್ರೀತಿಸ್ತೀವಿ ಅಷ್ಟು ನಮ್ಮನ್ನ ಅದು ಪ್ರೀತಿಸ್ತಾ ಹೋಗುತ್ತೆ. ನಾವು ಆಟೋಮೆಟಿಕ್ ಆಗಿ ನಾವು ಶ್ರಮ ಪಡೋದಕ್ಕೆ ಮುಂದಿದೀವಿ ಅಂತಂದ್ರೆ ನಮಗೆ ದುಡ್ಡು ಹಿಂದೆನೆ ಬಂದೇ ಬರುತ್ತೆ ಸರ್. ಅದು ನಾವು ಶ್ರಮ ಪಡೋದಕ್ಕೆ ರೆಡಿ ಇಲ್ಲ ಅಂತಂದಾಗ ಕಷ್ಟ ಆಗುತ್ತೆ.
ಓಕೆ.
ಏನಂದ್ರೆ ಶ್ರಮ ಕಮ್ಮಿ ಮಾಡ್ಬೇಕು ಬಿಟ್ರೆ, ಕಮ್ಮಿ ಮಾಡ್ಕೊಬೇಕು ಬಿಟ್ರೆ ಶ್ರಮ ಪಡ್ಲೇಬಾರ್ದು ಅಂತಲ್ಲ, ಕಮ್ಮಿ ಮಾಡ್ಕೊಬೇಕು.
ಹ್ಞೂ.
ಅದನ್ನ ನಮ್ಗೆ ಎಷ್ಟಾಗುತ್ತೋ ಅದನ್ನ ಕಮ್ಮಿ ಮಾಡ್ಕೊಂತ ಹೋಗ್ಬೇಕಷ್ಟೇ. ಹಾಂ ಸರ್.
ಹೊಸ್ದಾಗಿ ಇವಾಗ ಯುವಕರು ಏನು ಮಾಡ್ತಿದ್ದಾರೆ, ರೈತರು ಕೂಡ ಕುರಿ ಸಾಕಾಣಿಕೆ ಮಾಡಬೇಕು.
ಹಾಂ ಸರ್.
ಏನು ಮಾಡ್ತಾರೆ, ಈ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋಗಳನ್ನ ನೋಡಿಕೊಂಡು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಬರ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಏನಂತಂದ್ರೆ ಈಗ ನಾವೇನ್ ಮಾಡ್ತೀವಿ, ಯಾವುದೇ ವಿಷಯನಾಗ್ಲಿ ನೋಡೋದೇ ಬೇರೆ, ಅನುಭವಿಸೋದೇ ಬೇರೆ, ಈ ತರ ಎರಡು ವಿಷಯ ಇರುತ್ತೆ ಅದರಲ್ಲಿ. ನಾವು ನೋಡಿದಾಗ ಅದ್ ಏನೇ ಇದ್ರು ಇಲ್ಲಿಂದ ಒಂದ್ ಬೆಟ್ಟ ನೋಡ್ತಾ ಇದೀವಿ ಅಂದ್ರೆ ಬಹಳ ಹತ್ರ ಅನ್ಸುತ್ತೆ. ನಾವಿಂದ ನಿಂತ್ಕೊಂಡು ಏನಾದ್ರು ನೋಡಿದಾಗ ಒಂದ್ ದಾರಿ ಆಗ್ಲಿ, ಏ ಇಲ್ಲೇ ಇಲ್ಲೇ ಐತೆ ಅನ್ಸುತ್ತೆ. ಬಟ್ ಅದನ್ನ ನಡೆದಾಗ ಮಾತ್ರನೇ ನಮ್ಗೆ ಆ ಒಂದು ಇದು ಗೊತ್ತಾಗೋದು, ಅದ್ರ ಕಷ್ಟ ನಷ್ಟ ಅಲ್ಲಿ ಏನಿದೆ, ಎಡವು ತಡವುಗಳು ಏನಿದೆ ಅಂತೇಳಿ. ಆ ಉದ್ದೇಶವಾಗಿ ನೋಡೋದ್ ತಪ್ಪು ಅಂತ ನಾನು ಹೇಳಲ್ಲ, ನೋಡ್ಲೇಬೇಕು. ನಾನು ಕೂಡ ನೋಡಿದೀನಿ. ಬಟ್ ನೋಡಿದ್ರು ಕೂಡ ನಾನೇನ್ ಮಾಡಿದೆ, ಒಂದು ತಿಂಗಳು ಸತತವಾಗಿ ಯಾರೆಲ್ಲ ಶೆಡ್ ಮಾಡಿದಾರೆ ಆ ಶೆಡ್ಗಳನ್ನ ತಿರುಗಿದ್ದೀನಿ ಸರ್ ನಾನು. ಈಗ್ಲೂ ಕೂಡ ಶೆಡ್ಗಳು ನೋಡ್ತೀನಿ ನಾನು. ಆ ತರ ನೋಡೋದ್ರಿಂದ ಏನ್ ನಮ್ಗೆ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಅವ್ರು ಯಾವ ರೀತಿ ಸಾಕಾಣಿಕೆ ಮಾಡಿದ್ದಾರೆ, ಅವ್ರು ಏನ್ ಚೇಂಜಸ್ ಮಾಡ್ಕೊಂಡಿದ್ದಾರೆ ಅದ್ ಅನ್ನೋದ್ರ ಬಗ್ಗೆ ಅರಿವು ಬರುತ್ತೆ ನಮ್ಗೆ. ಮತ್ತೆ ನಾವೇನ್ ಅದರಲ್ಲಿ ಬದಲಾವಣೆ ಮಾಡ್ಕೊಬೇಕು ಅನ್ನೋದು ಬರುತ್ತೆ. ನಾವು ಬರೀ ನೋಡ್ತಾನೆ ಸುಮ್ನೆ ಏನೋ ಒಂದ್ ಮಾಧ್ಯಮದಲ್ಲಿ ನೋಡ್ತಾ ಕೂತ್ರೆ ಅದು ಮಾಧ್ಯಮದಲ್ಲಿ ನಮ್ಗೆ ಏನಾಗುತ್ತೆ, ಅಷ್ಟು ಕ್ಲಿಯರ್ ಪಿಕ್ಚರ್ ಇರಲ್ಲ. ಆ ವಿಷಯವಾಗಿ ನೀವು ಆದಷ್ಟು ನೀವೆಲ್ಲಿ ನಿಮ್ಮ ಹತ್ರದಲ್ಲಿ ಯಾರು ಶೆಡ್ ಮಾಡಿದ್ದಾರೆ ಹೊಸದಾಗಿ ಮಾಡ್ಬೇಕು ಅನ್ನೋರು ಆ ಶೆಡ್ಗಳಿಗೆ ಹೋಗ್ರಿ. ಅಥವಾ ಮನೇಲಿ ಸಾಕಿರೋರ್ಗೆ, ಮನೇಲಿ ಸಾಕಿ ನೀವು ಆಲ್ಮೋಸ್ಟ್ ಸಾಕಿರ್ತೀರ ಅಂದ್ರೆ ಬೈಲ್ ಮೇಯಿಸಿ ಸಾಕೋದಕ್ಕೂ ಇಲ್ಲಿ ಶೆಡ್ಡಲ್ಲಿ ಸಾಕೋದಕ್ಕೂ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಇದೆ ಸರ್ ನಮ್ಗೆ. ನಾವು ಶೆಡ್ಡಲ್ಲಿ ಸಾಕೋವಾಗ ಫೇಸ್ ಮಾಡೋ ಚಾಲೆಂಜಸ್ಸೇ ಬೇರೆ, ಬೈಲಲ್ಲಿ ಮೇಯ್ಸೋವಾಗ ಫೇಸ್ ಮಾಡೋ ಚಾಲೆಂಜಸ್ಸೇ ಬೇರೆ. ಹಂಗಾಗಿ ನಿಮ್ಗೆ ಯಾವ ಆಯ್ಕೆ ಮಾಡ್ಕೊಬೇಕು ಅನ್ಸುತ್ತೆ, ಶೆಡ್ ಮಾಡ್ಬೇಕು ಅಂದಾಗ ಶೆಡ್ ಮಾಡಿರೋರ್ನ ಯಾರನ್ನಾದ್ರೂ ಒಬ್ರನ್ನ ಹೋಗ್ರಿ, ಒಂದಿನ ಪೂರ್ತಿ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿ, ಅವಾಗ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ನಾನೇನ್ ಅವ್ರ ಹತ್ರ ಹೋಗೋದನ್ನ ಅಹಂ ಬಿಡ್ಬೇಕು, ಅವಾಗ ಗ್ಯಾರಂಟಿ ನಾವು ಸಕ್ಸಸ್ ಆಗದೆ ಆಗ್ತೀವಿ.
ಓಕೆ ಅಣ್ಣ, ಇಷ್ಟೆಲ್ಲ ಮಾಹಿತಿನ ನಮ್ಮ ಚಾನಲಲ್ಲಿ ಕೊಟ್ಟಿದ್ದಕ್ಕೆ KRISHIDHARMA YouTube channel ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು.
ಹಾಂ ಸರ್. ಹಾಂ ಸರ್. ಸರ್ ನಿಮಗೂ ಅಷ್ಟೇ, ಪಾಪ ಅಷ್ಟು ದೂರದಿಂದ ಬಂದು ನಮ್ಮಂತರ್ನ ಮುಖ್ಯವಾಹಿನಿಗೆ ತರ ಒಂದು ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಗಳಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
Thank you ಅಣ್ಣ.